ನಮಸ್ತೆ ಸ್ನೇಹಿತರೆ, ಕನ್ನಡ ದೀಪ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಆತ್ಮೀಯವಾದಂಥ ಸ್ವಾಗತವನ್ನು ಕೋರುತ್ತಾ ಇವತ್ತಿನ ಸಂಚಿಕೆಯಲ್ಲಿ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ನಡೆದಿರುವಂತಹ TET ಪರೀಕ್ಷೆಯ ಕನ್ನಡ ಭಾಗದ ಪ್ರಶ್ನೋತ್ತರಗಳ ಚರ್ಚೆಯನ್ನು ಮಾಡ್ತಾ ಇದ್ವಿ. ಇದುವರೆಗೆ ಒಟ್ಟು ಹದಿನೆಂಟು ಪ್ರಶ್ನೆಗಳ ಚರ್ಚೆ ಆಗಿದೆ. ಇವತ್ತು ಅದರ ಮುಂದುವರಿದ ಭಾಗ ಹತ್ತೊಂಬತ್ತನೇ ಪ್ರಶ್ನೆ. ಛಂದೋ ನಿಯಮಗಳಿಗೆ ಒಳಪಡದೆ ಶಿಷ್ಟ ಭಾಷೆಯಲ್ಲಿ ಮತ್ತು ಅರ್ಥಬದ್ಧವಾಗಿ ತರ್ಕಬದ್ಧವಾಗಿ ವಾಕ್ಯ ಸರಣಿಗಳ ಮೂಲಕ ಸುಸಂಬದ್ಧವಾಗಿ ರಚಿಸಿರುವಂತಹ ಪಠ್ಯವೇ ಏನು ಅಂತ ಕೇಳ್ತಿದ್ದಾರೆ. ಆಪ್ಷನ್ ಒಂದು ವಚನ, ಆಪ್ಷನ್ ಎರಡು ರಗಳೆ, ಆಪ್ಷನ್ ಮೂರು ಕಂದ, ಆಪ್ಷನ್ ನಾಲ್ಕು ಷಟ್ಪದಿ. ಇದಕ್ಕೆ ಸರಿಯಾಗಿರುವಂಥ ಉತ್ತರ ಆಪ್ಷನ್ ಒಂದು ವಚನ ಅಂತ ಆಗುತ್ತೆ. ನೋಡಿ, ಇಲ್ಲಿ ಛಂದೋ ನಿಯಮಗಳಿಗೆ ಒಳಪಡದೆ ಅಂತ ಇದೆ ಅಲ್ವಾ? ಯಾವುದೇ ನಿಯಮಕ್ಕೆ ಒಳಪಡದೆ ಜನ ಯಾವ ರೀತಿ ಮಾತಾಡ್ತಾರಲ್ವಾ ಅದೇ ರೀತಿಯಲ್ಲಿ ನಾವು ಏನನ್ನೋ ಹೇಳ್ತಿದ್ದೀವಿ, ಸಮಾಜಕ್ಕೆ ಒಂದು ಸಂದೇಶವನ್ನು ಸಾರ್ತಾ ಇದ್ದೀವಿ ಅಂತಂದರೆ ಅದು ವಚನ ಆಗುತ್ತೆ. ನೋಡಿ, ಇದು ಹನ್ನೆರಡನೇ ಶತಮಾನದಲ್ಲಿ ವಚನ ಸಾಹಿತ್ಯ ಅನ್ನೋದು ಬೆಳೆದು ಬರುತ್ತೆ. ಇದರ ಹರಿಕಾರ ಜೇಡರ ದಾಸಿಮಯ್ಯ ಗೊತ್ತಿದೆ. ವಚನ ಅಂದರೆ ಏನು ಹಾಗಿದ್ರೆ? ವಚನ ಅಂದರೆ ತುಂಬ ಸರಳವಾಗಿ ಮಾತು, ಪ್ರಮಾಣ ಅಂತ ಎಲ್ಲ ಹೇಳ್ಬೋದು. ನೋಡಿ, ಇದನ್ನು ಕನ್ನಡದ ಉಪನಿಷತ್ತುಗಳು ಅಂತ ಹೇಳ್ತಾರೆ. ಯಾಕೆ ಹಿಂಗೆ ಹೇಳ್ತಾರೆ ಅಂತಂದರೆ, ಈ ವಚನದ ಮೂಲಕನೇ ಆಗಿನ ಕಾಲಘಟ್ಟದ ಇಡೀ ಜನರ ಜೀವನವನ್ನೇ ಕಲ್ಕಿಸ್ತಾ ಇದ್ರಂತೆ. ಅಂದರೆ ಅವ್ರ ಜೀವನವನ್ನು ಈ ವಚನದ ಮೂಲಕ ಹೇಳ್ತಾ ಇದ್ರಂತೆ. ಸಮಾಜದ ವಿಡಂಬನೆ ವಚನದ ಮತ್ತೊಂದು ವೈಶಿಷ್ಟ್ಯ ಅಂದರೆ ತಪ್ಪಾಗೋದಿಲ್ಲ. ಇಷ್ಟಕ್ಕೂ ಈ ವಚನ ಸಾಹಿತ್ಯ ಯಾಕೆ ರೂಪುಗೊಳ್ತು ಹೇಳಿ? ನಮಗೆಲ್ಲರಿಗೂ ಗೊತ್ತಿದೆ, ಆಗಿನ ಕಾಲಘಟ್ಟದಲ್ಲಿ ಚಂಪು ಸಾಹಿತ್ಯ, ಶಿಷ್ಟ ಭಾಷೆ, ಸಂಸ್ಕೃತ ಅತಿ ಹೆಚ್ಚಿನದಾಗಿ ಪ್ರಭಾವವನ್ನು ಬೀರಿತ್ತು. ಸರಳವಾಗಿ ಯಾರಾದರೂ ಓದಬೇಕು ಅಂತಂದರೆ ಆ ಸಂಸ್ಕೃತದ ಪದದ ವೈಖರಿಗಳು ಅರ್ಥನೇ ಆಗ್ತಾ ಇರಲಿಲ್ಲ. ಕಬ್ಬಿಣದ ಕಡಲೆಯ ರೀತಿ ನಮ್ಮ ಸಾಹಿತ್ಯ ನಮಗೆ ಕಾಣಿಸ್ತಾ ಇತ್ತು. ಅಷ್ಟೇ ಅಲ್ಲದೆ ಈ ಓದು ಬರಹ, ಈ ಕೃತಿ ಬರೆಯೋದು ಇದೆಲ್ಲ ಬರೀ ಬ್ರಾಹ್ಮಣರಿಗಷ್ಟೇ, ಓದಿದವ್ರಿಗಷ್ಟೇ ಸೀಮಿತ ಅಂತ ಪಾಪ ಜನಗಳು ಅನ್ಕೊಂಡ್ಬಿಟ್ಟಿದ್ರು. ಆದರೆ ಈ ವಚನ ಸಾಹಿತ್ಯ ಅಂತ ಬಂದಮೇಲೆ ಬರೀ ಇದು ಮೇಲ್ಜಾತಿಯವ್ರಿಗಷ್ಟೇ ಅಲ್ಲ, ಬರೀ ಓದಿರೋರ್ಗಷ್ಟೇ ಅಲ್ಲ ಈ ಅಕ್ಷರ ಅನ್ನೋದು ಒಲಿಯೋದು, ವಿದ್ಯಾ ಸರಸ್ವತಿ ಒಲಿಯೋದು ಬರೀ ಅವ್ರಿಗಷ್ಟೇ ಅಲ್ಲ, ಜಾತಿ, ಲಿಂಗ, ಮತ ಇದ್ಯಾವುದೂ ಭೇದನೇ ಇಲ್ಲದೆ ಸಾಹಿತ್ಯ ಅಭಿವ್ಯಕ್ತಿಯಲ್ಲಿ ಎಲ್ಲರೂ ಪಾಲ್ಗೊಳ್ಬೇಕು ಅನ್ನೋದನ್ನ ವಚನ ಸಾಹಿತ್ಯ ಹೇಳ್ಕೊಡುತ್ತೆ. ಯಾರು ಇಲ್ಲಿ ಭೇದ ಭಾವ ಮಾಡಬಾರ್ದು, ಎಲ್ಲರೂ ಸಮಾನರು. ನಿಮಗೇನಾದರೂ ಅನಿಸ್ತಿದ್ಯಾ ಅದನ್ನು ಹೇಳ್ಕೊಳ್ಳಿ, ಸಮಾಜಕ್ಕೆ ಒಂದು ಸಂದೇಶವನ್ನು ಸಾರ್ಕೊಳ್ಳಿ ಅಂತ ಹೇಳೋದೇ ವಚನ ಸಾಹಿತ್ಯ. ಸಾಹಿತ್ಯದ ಅಭಿವೃದ್ಧಿಗೆ ಇಲ್ಲಿವರೆಗೂ ರಾಜಾಶ್ರಯ ಇತ್ತಲ್ವಾ? ಈ ವಚನ ಸಾಹಿತ್ಯದಲ್ಲಿ ರಾಜಾಶ್ರಯವನ್ನು ತೊರೆದು ಸರಳವಾಗಿರುವಂತಹ, ಸುಲಭವಾಗಿರುವಂತಹ ಆಡು ಭಾಷೆಯಲ್ಲಿ ಬದುಕಿನ ಸಾರವನ್ನು ತಿಳಿ ಹೇಳ್ತಾರೆ. ಇದು ಜನಾಕರ್ಷಣೆಯ ಒಂದು ಕೇಂದ್ರ ಬಿಂದುವೇ ಆಗ್ಬಿಡುತ್ತೆ. ಯಾವುದು? ಸರಳ ಭಾಷೆಯಲ್ಲಿ ಹೇಳ್ತಾರಲ್ವಾ ಬದುಕಿನ ಸಾರವನ್ನು, ಇದು ಜನಗಳ ಆಕರ್ಷಣೆಯನ್ನು ಪಡ್ಕೊಂಡು ಅತ್ಯಂತ ಜನಪ್ರಿಯವಾಗಿರುವಂತಹ ಒಂದು ಸಾಹಿತ್ಯ ಪ್ರಕಾರ ಅಂತ ಕರೆಸ್ಕೊಳ್ಳುತ್ತೆ ವಚನ ಸಾಹಿತ್ಯ. ಇಷ್ಟು ಸಾಕು ಅನ್ಕೊಂತೀನಿ. ನೋಡಿ, ಇದು ಯಾವುದೇ ಛಂದೋ ನಿಯಮಗಳಿಗೆ ಒಳಪಡದಲ್ಲಿರುವಂತಹ ಒಂದು ಸಾಹಿತ್ಯ ಪ್ರಕಾರ ವಚನ. ಹಾಗೆ ಮಿಕ್ಕಿರುವಂಥ ಆಪ್ಷನ್ಸ್ಗಳನ್ನ ನೋಡಿ, ರಗಳೆ, ಕಂದ, ಷಟ್ಪದಿ ಇವೆಲ್ಲ ಛಂದೋ ನಿಯಮಗಳಿಗೆ ಒಳಪಟ್ಟು ರಚನೆಯಾಗಿರುವಂತಹ ಛಂದೋರೂಪಗಳು.
ಫಾರ್ ಎಕ್ಸಾಂಪಲ್ ರಗಳೆ ನೋಡೋಣ ಇವಾಗ. ಇದು ಕನ್ನಡದ ದೇಸಿ ಛಂದರೂಪ ಅಂತ ಕರೆಸ್ಕೊಳ್ಳುತ್ತೆ. ಪಂಪನಿಂದ ಮೊದಲು ಬಳಕೆಯಾದರೂ ಕೂಡ ಅರ್ಥಪೂರ್ಣವಾಗಿ ಬಳಸಿದ್ದು ಹರಿಹರ ಕವಿ. ಅದಕ್ಕೆ ಇವರನ್ನ ಕನ್ನಡ ಸಾಹಿತ್ಯದ ನೂತನ ಯುಗ ಪ್ರವರ್ತಕ ಅಂತ ಕರೀತಾರೆ. ಯಾರನ್ನ? ಹರಿಹರ ಕವಿಯನ್ನ. ಪಂಪ ಮೊದಲ ಬಾರಿಗೆ ಬಳಕೆ ಮಾಡಿರುವಂತಹ ರಗಳೆಗೂ ನಾವು ಅಧ್ಯಯನ ಮಾಡ್ತಿರುವಂತಹ ರಗಳೆನೂ ಒಂದು ಸ್ವಲ್ಪ ಹೋಲಿಸಿ ನೋಡಿದಾಗ ಈ ರಗಳೆ ಮೂಲತಃ ಪ್ರಾಕೃತದ ಪದ್ಯಟಿಕ ಆಗಿರ್ಬೋದು ಅಂತ ನಮಗೆ ಕಂಡುಬರುತ್ತೆ. ಸರಿ, ಅದೇನೇ ಇರಲಿ, ಈ ರಗಳೆಗೆ ಇಂತಿಷ್ಟೇ ನಿಯಮ ಅಂತ ಇದೆಯಾ ಏನಾದರೂ ಅಂತಂದರೆ ಇಂತಿಷ್ಟೇ ಸಾಲುಗಳಿರಬೇಕು ಅಂತ ಯಾವುದೇ ನಿಯಮ ಇಲ್ಲ. ರಗಳೆ ತಾಳಕ್ಕೆ ಬದ್ಧವಾಗಿ ಸಾಕ್ತಾ ಹೋಗ್ತಿರುತ್ತೆ, ಸುಶ್ರಾವ್ಯವಾಗಿ ಅದು ಕಿವಿಗೆ ಇಂಪನ್ನು ಕೊಡುತ್ತೆ. ಅಂತ್ಯಪ್ರಾಸ ನಿಯತವಾಗಿರ್ತೈತೆ. ಯಾವುದರಲ್ಲಿ? ರಗಳೆಯಲ್ಲಿ. ರಗಳೆಯಲ್ಲಿ ಒಟ್ಟು ಮೂರು ವಿಧಗಳು ಬರ್ತವೆ: ಉತ್ಸಾಹ, ಮಂದಾನಿಲ ಮತ್ತು ಲಲಿತ ರಗಳೆ ಅಂತ. ಇದು ರಗಳೆ ಬಗ್ಗೆ ಆಯಿತು. ಇನ್ನೊಂದಿದೆ ನೋಡಿ, ಕಂದ ಪದ್ಯ ಅಂತ ಇದೆ ಅಲ್ವಾ? ಕಂದ ಪದ್ಯ ಅಂದರೆ ಛಂದಸ್ಸಿನ ನಿಯಮಗಳನ್ನೊಳಗೊಂಡಂತಹ ನಾಲ್ಕು ಸಾಲಿನ ಪದ್ಯಕ್ಕೆ ಕಂದ ಪದ್ಯ ಅಂತ ಕರಿತೀವಿ, ಹೌದಲ್ವಾ? ಪ್ರಾಕೃತದ ಸ್ಕಂದ ಅನ್ನೋ ಶಬ್ದದಿಂದ ಈ ಕಂದ ಅನ್ನೋದು ಉತ್ಪತ್ತಿಯಾಗಿದೆ. ಇದು ಕೂಡ ಮಾತ್ರಾಗಣದ ಒಂದು ಜಾತಿಗೆ ಸೇರಿದೆ. ಯಾವುದು? ಕಂದ ಪದ್ಯ. ಇದ್ರ ಬಗ್ಗೆ ಹೆಚ್ಚಿಗೆ ಹೇಳೋದೇನು ಬೇಡ, ಯಾಕಂದರೆ ತುಂಬ ಈಸಿಯಾಗಿರುವಂಥ ಒಂದು ಛಂದರೂಪ ಇದು. ಒಟ್ಟು ಅರವತ್ನಾಲ್ಕು ಮಾತ್ರೆಗಳು ಬರ್ತವೆ. ಫಸ್ಟ್ ಹಾಫಲ್ಲಿ ಮೂವತ್ತೆರಡು ಮಾತ್ರೆ, ಸೆಕೆಂಡ್ ಹಾಫಲ್ಲಿ ಮೂವತ್ತೆರಡು ಮಾತ್ರೆ, ಟೋಟಲ್ ಅರವತ್ನಾಲ್ಕು ಮಾತ್ರೆಗಳು. ಈ ನಾಲ್ಕು ಸಾಲಲ್ಲಿ ಒಂದು ಮತ್ತು ಮೂರನೇ ಸಾಲು ಸಮನಾಗಿರುತ್ತೆ, ಜೊತೆಗೆ ನಾಲ್ಕು ಮಾತ್ರೆಯ ಮೂರು ಗಣಗಳಿಂದ ಕೂಡಿರುತ್ತೆ. ಇನ್ನು ಎರಡು ಮತ್ತು ನಾಲ್ಕನೇ ಸಾಲು ಸಮನಾಗಿದ್ರೆ ನಾಲ್ಕು ಮಾತ್ರೆಯ ಐದೈದು ಗಣಗಳನ್ನು ಕೂಡಿರುತ್ತೆ. ವಿಶೇಷ ಏನು ಅಂತಂದರೆ ಇಲ್ಲಿ ಒಂದು ಮೂರು ಐದು ಏಳನೇ ಗಣದಲ್ಲಿ ಮಧ್ಯ ಗುರು ಇರಬಾರ್ದು, ಅಂದರೆ ವಿಷಮ ಗಣ ಇರಬಾರ್ದು, ಅದೇ ಇಲ್ಲಿನ ವಿಶೇಷತೆ. ಓಕೆನಾ? ಇದು ಕಂದ ಪದ್ಯದ್ದಾಯಿತು. ಇನ್ನು ಉಳಿದಿರೋದು ಷಟ್ಪದಿ ಅಂತ ಇದೆ. ಇದು ಕೂಡ ಅಚ್ಚಗನ್ನಡದ ಒಂದು ಛಂದೋರೂಪ. ಷಟ್ ಅಂದರೆ ಆರು, ಪದಿ ಅಂದರೆ ಸಾಲು. ಆರು ಸಾಲಿನ ಪಾದಗಳಿಂದ ಕೂಡಿರುವಂತಹ ಪದ್ಯವನ್ನು ನಾವು ಷಟ್ಪದಿ ಅಂತ ಕರಿತೀವಿ. ಹಾಗಿದ್ರೆ ಈ ಷಟ್ಪದಿಯನ್ನ ನಾವು ಮೊದಲ ಬಾರಿಗೆ ಎಲ್ಲಿ ಕಾಣ್ತೀವಿ, ಎಲ್ಲಿ ಪ್ರಸ್ತಾಪವನ್ನು ಎತ್ತಿದ್ದಾರೆ ಅಂತಂದ್ರೆ ಇದನ್ನು ಕೂಡ ನಮ್ಮ ನಾಗವರ್ಮ ಅವರ ಛಂದೋಂಬುದಿನ ಕೃತಿಯಲ್ಲಿ ಮೊದಲ ಬಾರಿಗೆ ಷಟ್ಪದಿಯನ್ನ ಪ್ರಸ್ತಾಪ ಮಾಡಿದ್ದಾರೆ. ಹಾಗೆ ಈ ಷಟ್ಪದಿ ಸ್ವತಂತ್ರವಾಗಿ ಚಂದ್ರರಾಜನ ಮದನ ತಿಲಕದಲ್ಲಿ ಕಾಣಿಸ್ಕೊಂಡಿದೆ. ಇದೆಲ್ಲವನ್ನ ಮೀರಿ ನಾವು ರಾಘವಾಂಕ ಕವಿಯನ್ನ ಷಟ್ಪದಿಯ ಬ್ರಹ್ಮ ಅಂತ ಕರಿತೀವಿ. ಯಾಕೆ ಹೇಳಿ? ಅವರು ಬರೆದಿರುವಂತಹ ಎಲ್ಲ ಕೃತಿಗಳು ಷಟ್ಪದಿಯಲ್ಲೇ ಇರೋದು. ಫಾರ್ ಎಕ್ಸಾಂಪಲ್ ಹರಿಶ್ಚಂದ್ರ ಕಾವ್ಯ ವಾರ್ಧಕ ಷಟ್ಪದಿಯಲ್ಲಿದೆ, ಸೋಮನಾಥ ಚರಿತೆ ಅದು ವಾರ್ಧಕ ಷಟ್ಪದಿಯಲ್ಲಿ, ಹಾಗೆ ಸಿದ್ದರಾಮ ಪುರಾಣ ಅದು ಕೂಡ ವಾರ್ಧಕ ಷಟ್ಪದಿಯಲ್ಲೇ ರಚನೆಯಾಗಿದೆ. ಇದು ಎಲ್ಲಕ್ಕೂ ಮೀರಿ ಅವರೇ ಒಂದು ಸ್ವತಂತ್ರವಾಗಿರುವಂತಹ ಹೊಸದಾಗಿರುವಂತಹ ಒಂದು ಷಟ್ಪದಿಯನ್ನು ಪರಿಚಯ ಮಾಡಿಕೊಡ್ತಾರೆ, ಉದ್ದಂಡ ಷಟ್ಪದಿ ಅಂತ. ಆ ಹೊಸ ಷಟ್ಪದಿಯನ್ನ ಇವರೇ ಪ್ರಯೋಗವನ್ನು ಮಾಡ್ತಾರೆ ವೀರೇಶ ಚರಿತೆ ಅನ್ನೋ ಕೃತಿಯನ್ನ ಬರೆದು. ಹಾಗಾಗಿ ಇವರನ್ನ ಷಟ್ಪದಿಯ ಬ್ರಹ್ಮ ಅಂತ ಕರಿತೀವಿ. ಯಾರನ್ನ? ರಾಘವಾಂಕನನ್ನ. ಹಾಗಿದ್ರೆ ಈ ಷಟ್ಪದಿಯ ಲಕ್ಷಣಗಳೇನೇನು ಅಂತ ಅಂದರೆ, ಮೊದಲನೇದಾಗಿ ಗೊತ್ತಿದೆ, ಇದು ಮಾತ್ರಾಗಣದಿಂದ ಕೂಡಿರುವಂಥದ್ದು, ಆರು ಸಾಲುಗಳ ಪದ್ಯದಿಂದ ಕೂಡಿರುವಂಥದ್ದು. ಒಂದು ಎರಡು ನಾಲ್ಕು ಐದನೇ ಸಾಲು ಸಮನಾಗಿರುತ್ತೆ. ಹಾಗೆ ಮೂರು ಮತ್ತು ಆರನೇ ಸಾಲು ಕೂಡ ಸಮನಾಗಿರಬೇಕು, ಆರು ಸಾಲಲ್ವಾ, ಹಾಗಾಗಿ ಆದಿಪ್ರಾಸ ಹೊಂದಿರಲೇಬೇಕು. ಮೂರು ಮತ್ತು ಆರನೇ ಸಾಲಿನ ಕೊನೆಯ ಮಾತ್ರೆ ಲಘುವಾದರೂ ಕೂಡ ನಾವು ಅದನ್ನು ಗುರು ಅಂತಲೇ ಪರಿಗಣಿಸಬೇಕು.
ಇದಿಷ್ಟು ಲಕ್ಷಣ ಇತ್ತು ಅಂದರೆ ಅದನ್ನು ನಾವು ಷಟ್ಪದಿ ಅಂತ ಕರಿಬೋದು. ಆಗಲೇ ಹೇಳಿದೆ ಷಟ್ ಅಂದರೆ ಆರು ಅಂತ, ಷಟ್ಪದಿ ಆರು ಸಾಲುಗಳುಳ್ಳ ಪದ್ಯ ಅಂತ ಹೇಳಿದೆ. ಇಲ್ಲಿ ಆರು ಸಾಲುಗಳು ಯಾವ ರೀತಿ ಇದೆಯೋ ಈ ಷಟ್ಪದಿಯಲ್ಲಿ ಆರು ವಿಧಗಳಿದ್ದಾವೆ. ಯಾವ್ಯಾವ್ದದು ಅಂದರೆ ಶರಕುಸುಮ ಭೋಗ ಭಾಮಿನಿ ಪರಿವರ್ಧಿನಿ ವಾರ್ಧಕ. ನೀವು ಹಿಂಗೆ ನೆನ್ಪಿಟ್ಕೊಬೇಕು, ಯಾಕಂದರೆ ಶರ ಅಂದರೆ ಮೊದಲನೇ ಸಾಲಲ್ಲಿ ಒಟ್ಟು ಎಂಟು ಮಾತ್ರೆ ಬರುತ್ತೆ, ಕುಸುಮ ಅಂದರೆ ಎರಡು ಆ್ಯಡ್ ಆಗಿ ಹತ್ತು ಮಾತ್ರೆ ಬರುತ್ತೆ, ಭೋಗ ಅಂದರೆ ಮತ್ತೆ ಎರಡು ಆ್ಯಡ್ ಆಗಿ ಹನ್ನೆರಡು ಮಾತ್ರೆಗಳು ಬರುತ್ತೆ. ಮೊದಲನೇ ಸಾಲಲ್ಲಿ ಹೇಳ್ತಾ ಇರೋದು. ಭಾಮಿನಿ ಹದಿನಾಲ್ಕು ಮಾತ್ರೆ, ಪರಿವರ್ಧಿನಿ ಹದಿನಾರು ಮಾತ್ರೆ, ವಾರ್ಧಕ ಇಪ್ಪತ್ತು ಮಾತ್ರೆ. ಅದಕ್ಕೆ ಆರ್ಡರ್ ವೈಸ್ ಆಗಿ ಕೆಲವೊಂದು ಸಲ ಪ್ರಶ್ನೆಗಳು ಹೆಂಗೆ ಕೇಳ್ತಾರೆ ಅಂದರೆ ಕುಸುಮ ಷಟ್ಪದಿಯ ಮೊದಲ ಸಾಲಲ್ಲಿ ಕಂಡುಬರುವಂತಹ ಮಾತ್ರೆಗಳೆಷ್ಟು ಅಂತ ಕೇಳ್ತಾರೆ. ಆವಾಗ ಹತ್ತು ಅಂತ ನಮ್ಗೆ ನೆನಪಿರಬೇಕು. ಇರುತ್ತಾ? ಇರೋದಿಲ್ಲ. ಶರಕುಸುಮ ಭೋಗ ಭಾಮಿನಿ ಪರಿವರ್ಧಿನಿ ವಾರ್ಧಕ ಹಿಂಗೆ ನೆನ್ಪಿಟ್ಕೊಂಡ್ರೆ ಅವ್ರು ಹೆಂಗಾರು ಕೇಳಿ ನಮಗೆ ಮಾತ್ರೆಗಳು ಗೊತ್ತಿರುತ್ತಲ್ವ, ರೈಟ್? ನೋಡಿ, ಇದು ಕೇವಲ ಒಂದು ಸಾಲಿನ ಪ್ರಶ್ನೆ ಅಲ್ಲ. ಫಾರ್ ಎಕ್ಸಾಂಪಲ್ ಇವಾಗ ಶರ ಷಟ್ಪದಿ, ಷಟ್ಪದಿಯಲ್ಲೇ ಶರ ಷಟ್ಪದಿ ಅತ್ಯಂತ ಕಡಿಮೆ ಮಾತ್ರೆಗಳನ್ನು ಹೊಂದಿರುವಂಥದ್ದು. ಇವಾಗ ಆರು ಸಾಲನ್ನು ಪೂರ್ವಾರ್ಧ ಮತ್ತು ಉತ್ತರಾರ್ಧ ಅಂತ ಮಾಡ್ಕೋತೀವಿ. ಪೂರ್ವಾರ್ಧದಲ್ಲಿ ಒಟ್ಟು ಮೂವತ್ತು ಮಾತ್ರೆಗಳು ಬರ್ತವೆ ಶರ ಷಟ್ಪದಿಯಲ್ಲಿ, ಉತ್ತರಾರ್ಧದಲ್ಲೂ ಕೂಡ ಮೂವತ್ತು ಮಾತ್ರೆ, ಒಟ್ಟು ಅರವತ್ತು ಮಾತ್ರೆ ಆಯಿತು. ಎಕ್ಸಾಂಪಲ್ ಪ್ರಶ್ನೆ, ಶರ ಷಟ್ಪದಿಯಲ್ಲಿ ಪೂರ್ವಾರ್ಧದಲ್ಲಿ ಒಟ್ಟು ಎಷ್ಟು ಮಾತ್ರೆಗಳು ಬರ್ತವೆ ಅಂತ ಕೇಳಿದ್ರೆ ನಮಗೆ ಮೂವತ್ತು ಮಾತ್ರೆ ಅಂತ ನೆನಪಿರುತ್ತೆ. ಯಾಕೆ ಹೇಳಿ? ಮೊದಲನೇ ಸಾಲು ಎಂಟು ಅಂತಾರೆ, ನೆಕ್ಸ್ಟ್ನೇ ಸಾಲು ಕೂಡ ಎಂಟು, ಮೂರನೇ ಸಾಲು ಹದಿನಾಲ್ಕು ಮಾತ್ರೆ ಬರಲೇಬೇಕು. ಯಾಕಂದರೆ ಕೊನೆಯಲ್ಲಿ ಮೂರನೇ ಸಾಲಿನ ಕೊನೆಯಲ್ಲಿ ಗುರುಳು ಬರಲೇಬೇಕು ಅಂತ ಹೇಳಿದ್ವಿ ಅಲ್ವಾ, ಒಟ್ಟು ಹದಿನಾಲ್ಕು ಮಾತ್ರೆ ಆಗುತ್ತೆ. ಈ ಥರ ನೆನ್ಪಿಟ್ಕೊಬೇಕು. ಇದನ್ನ ನೆನ್ಪಿಟ್ಕೊಳ್ಳೋಕ್ಕಿಂತ ಮುಂಚೆ ನಾವು ನೀಟಾಗಿ ಷಟ್ಪದಿಯನ್ನು ಅರ್ಥ ಮಾಡ್ಕೊಂಡಿರ್ಬೇಕು. ಆವಾಗ ಮಾತ್ರ ಈಗ ಹೇಳ್ದೆ ಅಲ್ವಾ, ಶರಕುಸುಮ ಭೋಗ ಭಾಮಿನಿ ಪರಿವರ್ಧಿನಿ ವಾರ್ಧಕ ಅಂತ ಹಿಂಗೆ ನೆನ್ಪಿಟ್ಕೊಂಡಾಗ ಅವ್ರ ಪ್ರಶ್ನೆ ಹೆಂಗಾದ್ರೂ ಕೇಳ್ಕೊಳ್ಳಿ. ಇದರಲ್ಲಿ ಯಾವುದು ಅತಿ ಹೆಚ್ಚಿನ ಮಾತ್ರೆಯನ್ನು ಹೊಂದಿರುವಂಥದ್ದು? ವಾರ್ಧಕ ಷಟ್ಪದಿ. ಯಾವುದು ಅತಿ ಕಡಿಮೆ ಮಾತ್ರೆಯನ್ನು ಹೊಂದಿರುವಂಥದ್ದು? ಶರ ಷಟ್ಪದಿ. ಈಸಿ ಆಗುತ್ತಲ್ವಾ ಈ ಥರ ಪ್ರಶ್ನೆಗಳು ಬಂದಾಗ. ಸರಿ, ಮುಂದಿನ ಪ್ರಶ್ನೆಗೆ ಹೋಗೋಣ. ಇಪ್ಪತ್ತನೇ ಪ್ರಶ್ನೆ, ತರಗತಿಯಲ್ಲಿ ಶಿಕ್ಷಕರು ಗದ್ಯ ಪಾಠವನ್ನು ಬೋಧಿಸುವಾಗ ಈ ವಿಷಯದ ಕಡೆಗೆ ಹೆಚ್ಚು ಲಕ್ಷ್ಯ ವಹಿಸಬೇಕು. ಆಪ್ಷನ್ ಒಂದು, ಗದ್ಯವನ್ನು ಬಿಡಿಬಿಡಿಯಾಗಿ ಬೋಧಿಸಬೇಕು. ಆಪ್ಷನ್ ಎರಡು, ಮೌನ ವಾಚನಕ್ಕೆ ಹೆಚ್ಚು ಮಹತ್ವ ನೀಡಬೇಕು. ಆಪ್ಷನ್ ಮೂರು, ಪರಸ್ಪರ ಸಂಬಂಧ ಕಲ್ಪಿಸುತ್ತಾ ನಿರಂತರತೆ ಮತ್ತು ಸಮಗ್ರತೆಯನ್ನು ಕಾಯ್ದುಕೊಳ್ಳಬೇಕು. ಆಪ್ಷನ್ ನಾಲ್ಕು, ಗದ್ಯ ಬೋಧನೆಯಲ್ಲಿ ಕಪ್ಪು ಹಲಗೆಯನ್ನು ಪರಿಣಾಮಕಾರಿಯಾಗಿ ಬಳಸಬಾರದು ಅಂತ ಇದೆ. ಈ ಪ್ರಶ್ನೆಗೆ ಸರಿಯಾಗಿರುವಂಥ ಉತ್ತರ ಪರಸ್ಪರ ಸಂಬಂಧ ಕಲ್ಪಿಸುತ್ತಾ ನಿರಂತರತೆ ಮತ್ತು ಸಮಗ್ರತೆಯನ್ನು ಕಾಯ್ದುಕೊಳ್ಳಬೇಕು. ನೋಡಿ, ಇದು ಕನ್ನಡ ಭಾಷಾ ಬೋಧನೆ ಅನ್ನೋ ವಿಷಯದಲ್ಲಿ ಗದ್ಯ ಬೋಧನೆ ಅನ್ನೋ ಟಾಪಿಕ್ ಬರುತ್ತಲ್ಲ, ಅದಕ್ಕೆ ಸಂಬಂಧಪಟ್ಟಿರುವಂಥ ಪ್ರಶ್ನೆ. ಶಿಕ್ಷಕರಾಗಿರೋರು ಮಕ್ಕಳಿಗೆ ಗದ್ಯವನ್ನು ಯಾವ ರೀತಿ ಬೋಧಿಸಬೇಕು ಅಂತ. ಈಗ ಗದ್ಯ ಅಂದರೆ ಛಂದೋ ನಿಯಮಗಳಿಗೆ ಒಳಪಡುತ್ತಾ ಒಳಪಡೋದಿಲ್ವಾ? ಒಳಪಡೋದಿಲ್ಲ. ಛಂದೋ ನಿಯಮಗಳಿಗೆ ಒಳಪಡದೆ ಒಂದು ಶಿಷ್ಟ ಭಾಷೆಯಲ್ಲಿ ನಾವೆಲ್ಲ ಮಾತಾಡ್ತೀವಲ್ಲ ಆ ಥರ ಭಾಷೆನೂ ಆಗಿರ್ಬೋದು, ಹಾಗೆ ಗ್ರಾಂಥಿಕ ಭಾಷೆನೂ ಆಗಿರ್ಬೋದು. ಅದೊಂದು ರೀತಿ ಶಿಷ್ಟ ಭಾಷೆ. ಶಿಷ್ಟ ಭಾಷೆಯಲ್ಲಿ ವ್ಯಾಕರಣ ಹಾಗೆ ಅರ್ಥಬದ್ಧವಾಗಿರುವಂತಹ ತರ್ಕಬದ್ಧವಾಗಿರುವಂತಹ ವಾಕ್ಯಗಳ ಮೂಲಕ ಸುಸಂಬದ್ಧವಾಗಿ ರಚಿಸಿರುವಂತಹ ಒಂದು ಪಠ್ಯವೇ ಗದ್ಯ. ಓಕೆನಾ? ಇದನ್ನು ತರಗತಿಯಲ್ಲಿ ಶಿಕ್ಷಕರು ಬೋಧನೆ ಮಾಡೋದನ್ನು ಗದ್ಯ ಬೋಧನೆ ಅಂತ ಕರಿತೀವಿ. ನಿಮ್ಗೆ ಇನ್ನೂ ನೀಟಾಗಿ ಅರ್ಥ ಮಾಡಿಸ್ಬೇಕು ಅಂತಂದರೆ ಛಂದೋ ನಿಯಮಗಳಿಗೆ ಒಳಪಡದ ಸಾಹಿತ್ಯ ಪ್ರಕಾರ ಎಲ್ಲವೂ ಕೂಡ ಗದ್ಯದ ಸಾಲಿಗೆ ಸೇರ್ತವೆ. ಓಕೆನಾ? ಕತೆ ಆಗಿರ್ಬೋದು, ಕಾದಂಬರಿ ಆಗಿರ್ಬೋದು, ನಾಟಕ ಆಗಿರ್ಬೋದು, ಪ್ರಬಂಧ, ಜೀವನ ಚರಿತ್ರೆ, ವಿಮರ್ಶೆ, ಇದೆಲ್ಲವೂ ಗದ್ಯದ ರೂಪದಲ್ಲೇ ನಾವು ಕಾಣ್ತೀವಿ, ಓದ್ತೀವಿ, ಓದಿದ್ದೀವಿ. ನಾವೇನೋ ದೊಡ್ಡವರು ಒಂದು ಗದ್ಯವನ್ನು ಮನಸ್ಸಾರೆ ಓದಿದ್ರೆ ನಮ್ಗೆ ಅರ್ಥ ಆಗ್ಬಿಡುತ್ತೆ. ಆದರೆ ಮಕ್ಕಳಿಗೆ ಹಾಗೆ ಹೇಳೋದಕ್ಕೆ ಸಾಧ್ಯನಾ? ಖಂಡಿತವಾಗ್ಲೂ ಇಲ್ಲ. ತರಗತಿಯಲ್ಲಿ ಗದ್ಯ ಬೋಧನೆ ಮಾಡಬೇಕಾದ್ರೆ ಆ ಒಂದು ವಾತಾವರಣವನ್ನು ನಾವು ಸೆಟ್ ಮಾಡಬೇಕು. ಕ್ಲಾಸಲ್ಲಿ ಮಕ್ಕಳು ಗದ್ಯದ ಕಡೆ ಲಕ್ಷ್ಯ ಕೊಟ್ಟು ಕೇಳಿಸ್ಕೊಳ್ಳೋದಕ್ಕೆ ಒಂದು ಸುಂದರವಾಗಿರುವಂತಹ ವಾತಾವರಣವನ್ನು ನಾವಲ್ಲಿ ಸೃಷ್ಟಿ ಮಾಡಿ ಬಿಡಬೇಕು. ಹೆಂಗೆ ಅಂತಂದರೆ ಈ ಗದ್ಯ ಬೋಧನಾ ಹಂತಗಳಿದಾವಲ್ಲ, ಕ್ರಮಗಳು, ಆ ಮೂಲಕ ನಾವು ಗದ್ಯವನ್ನು ಬೋಧಿಸಬೇಕಾಗುತ್ತೆ. ಯಾವುದಾದ್ರು ಸ್ಟೆಪ್ಸು ಅಂತಂದರೆ ಮೊದಲನೇದು ಪೀಠಿಕೆ ಅಥವಾ ವಾತಾವರಣ ನಿರ್ಮಾಣ ಮಾಡುವಂಥದ್ದು, ಎರಡು ಉದ್ದೇಶ ನಿರೂಪಣೆ, ಮೂರನೇದು ಪಾಠದ ಬೆಳವಣಿಗೆ, ನಾಲ್ಕು ಪುನರಾವರ್ತನೆ, ಕೊನೆಯದಾಗಿ ಗೃಹ ಪಾಠ. ಇದಿಷ್ಟನ್ನು ಸಮರ್ಥವಾಗಿ ನಿಭಾಯಿಸಿದ್ರೆ ಗದ್ಯ ಬೋಧನೆ ಅನ್ನೋದು ಕಂಪ್ಲೀಟ್ ಆಗುತ್ತೆ. ನೋಡಿ, ನಾವು ಪಾಠ ಮಾಡ್ತಾ ಇದ್ದೀವಿ ಮಕ್ಕಳಿಗೆ ಅಂತಂದರೆ ಮೊದಲು ನಾವು ಏನು ಪಾಠ ಮಾಡ್ತಿದ್ದೀವಲ್ಲ ಅದಕ್ಕೆ ರಿಲೇಟೆಡ್ ಆಗಿ ಮಕ್ಕಳ ಪೂರ್ವಜ್ಞಾನ ಎಷ್ಟಿದೆ, ಎಷ್ಟರ ಮಟ್ಟಿಗಿದೆ ಅನ್ನೋದನ್ನು ಚೆಕ್ ಮಾಡ್ಕೊಬೇಕು. ಪೀಠಿಕೆಯನ್ನು ಹಾಕಬೇಕು. ನಾವು ಮಾಡ್ತಿರುವಂತಹ ಪಾಠಕ್ಕೆ ಪೀಠಿಕೆಯನ್ನು ಹಾಕಿ ಮಕ್ಕಳನ್ನು ಕಲಿಕೆಗೆ ಸಿದ್ಧಗೊಳಿಸಿ ಅವರಲ್ಲಿ ಆಸಕ್ತಿಯನ್ನು ಉಂಟು ಮಾಡುವಂಥ ರೀತಿಯಲ್ಲಿ ನಾವು ಪಾಠವನ್ನು ಮಾಡಬೇಕಾಗುತ್ತೆ. ಇದ್ರ ಬಗ್ಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಕಂಪ್ಲೀಟಾಗಿ ಮಾಹಿತಿಯನ್ನು ಹಂಚ್ಕೊತೀನಿ. ಯಾಕಂದರೆ ಇಲ್ಲಿ ಪ್ರಶ್ನೆಗಳ ಚರ್ಚೆ ನಡೀತಿದೆ ಅಲ್ವಾ, ಹಾಗಾಗಿ ಇಲ್ಲಿ ಅತಿ ಹೆಚ್ಚಿನದಾಗಿ ಒತ್ತನ್ನು ಕೊಡಬೇಕಾಗಿರುವಂಥದ್ದು, ನಾವು ಬರೀ ಪಾಠವನ್ನು ಬಾಯ್ದೆರೆ ಮೂಲಕ ಓದ್ಕೊಂಡು ಅಥವಾ ಮಕ್ಕಳಿಗೂ ಕೂಡ ಮೌನ ವಾಚನವನ್ನು ಮಾಡಿ ಅಂತ ಹೇಳಿಬಿಟ್ಟು ಸುಮ್ಮನಾಗ್ಬಿಡೋದಲ್ಲ. ನಾವು ಓದಿ ಅವರನ್ನೂ ಕೂಡ ಓದಿಸ್ಕೊಳ್ಳೋದಕ್ಕೆ ಬಿಟ್ಟು ಕೊನೆಗೆ ಲೇಖಕರ ಪರಿಚಯ ಮಾಡಿಕೊಡ್ಬೇಕು, ಹೊಸ ಪದಗಳಿಗೆ ಅರ್ಥವನ್ನು ನಾವು ಹೇಳಬೇಕು, ಹಾಗೆ ವಾಕ್ಯಗಳನ್ನು ಕೂಡ ಅವ್ರ ಕೈಲಿ ರಚನೆ ಮಾಡಿಸ್ಬೇಕು, ಸಂಧಿ ಸಮಾಸಗಳಿದ್ರೆ ಅದ್ರ ಬಗ್ಗೆನೂ ಕೂಡ ಹೇಳಬೇಕು. ಇದಿಷ್ಟೇ ಅಲ್ಲದೆ ಅವ್ರನ್ನೂ ಕೂಡ ಓದಿಸ್ಬೇಕು, ಜೋರಾಗಿ ಬಾಯ್ದೆರೆ ಮೂಲಕ ಓದಿಸ್ಬೇಕು. ಕೊನೆಗೆ ಲೈನ್ ಟು ಲೈನ್ ಅರ್ಥವನ್ನು ಕೂಡ ಅವರಿಗೆ ವಿವರವಾಗಿ ಏನು ಸಾರಾಂಶ ಹೇಳ್ತಾ ಇದೆ ಪಾಠ ಅನ್ನೋದನ್ನು ಅಲ್ಲೇ ವಿವರಿಸಿ ಹೇಳಬೇಕು. ಸಾಧ್ಯವಾದಷ್ಟು ಶಿಕ್ಷಕರು ಪಠ್ಯಪುಸ್ತಕದ ಅವಶ್ಯಕತೆಯೇ ಇಲ್ಲದೆ ಗದ್ಯವನ್ನು ಬೋಧಿಸಬೇಕಾಗುತ್ತೆ. ನಿರಂತರ ಮೌಲ್ಯಮಾಪನ ಇಲ್ಲಿ ಅತಿ ಅವಶ್ಯಕವಾಗಿರುತ್ತೆ. ಯಾಕಂದರೆ ಅದು ಮಕ್ಕಳನ್ನು ಸಕ್ರಿಯವಾಗಿ ಪಾಠದಲ್ಲಿ ತೊಡಗಿಸ್ಕೊಳ್ಳೋದಕ್ಕೆ ಪ್ರೋತ್ಸಾಹ ಮಾಡ್ದಂಗಾಗುತ್ತೆ. ಹಾಗೆ ಗದ್ಯದಲ್ಲಿ ಬರುವಂತಹ ಪ್ರಮುಖ ವಿಷಯಗಳಿಗೆ ಹೆಚ್ಚು ಒತ್ತನ್ನು ಕೊಟ್ಟು ನಾವು ಹೇಳಬೇಕಾಗುತ್ತೆ ಶಿಕ್ಷಕರು. ಆವಾಗಲೇ ಮಕ್ಕಳಿಗಿನ್ನೂ ದಾ ಜಾಸ್ತಿ ಆಸಕ್ತಿ ಉಂಟಾಗುತ್ತೆ. ಮತ್ತು ವಿಷಯವನ್ನು ನಾವು ಬಿಡಿಬಿಡಿಯಾಗಿ ಹೇಳಬಾರ್ದು, ಪರಸ್ಪರ ಒಂದಕ್ಕೆ ಒಂದು ಸಂಬಂಧವನ್ನು ಕಲ್ಪಿಸ್ಕೊಂಡು, ಇವಾಗ ಒಂದು ಲೈನ್ ಹೇಳ್ತಾ ಇದ್ದೀವಿ ಅಂತ ಅಂದರೆ ಅದಕ್ಕೆ ನೆಕ್ಸ್ಟ್ ಲೈನು ಕೂಡ ಸಂಬಂಧ ಹಿಂಗಾಗಿತ್ತಲ್ವ ಅದಕ್ಕೆ ಹಿಂಗಾಯಿತು ಅನ್ನೋ ಥರದಲ್ಲಿ ನಾವು ಮಕ್ಕಳಿಗೆ ಒಂದು ಲೈನಿಂದ ಒಂದು ಲೈನ್ಗೆ ಹೋಗ್ಬೇಕಾದ್ರೆ ಪರಸ್ಪರ ಸಂಬಂಧವನ್ನು ಕಲ್ಪಿಸ್ಕೊಂಡು ಹೇಳ್ತಾ ಹೋದರೆ ಅವ್ರಿಗೂ ಕೂಡ ಕೇಳೋದಕ್ಕೆ ಆಸಕ್ತಿ ಉಂಟಾಗುತ್ತೆ. ಈಗ ಕೆಲವೊಂದಿಷ್ಟು ಮಾಹಿತಿಯನ್ನು ನಿಮಗೆ ಹೇಳಿದೆ ಅಲ್ವಾ, ಇಷ್ಟು ಮಾಹಿತಿಯಲ್ಲಿ ಅತಿ ಮುಖ್ಯವಾದದ್ದು ಯಾವುದು ಅಂತ ಅನಿಸ್ತು ನಿಮಗೆ?
ನಿರಂತರ ಮೌಲ್ಯಮಾಪನ ಅಲ್ವಾ? ಇಲ್ಲಿ ಮೂರನೇ ಆಪ್ಷನ್ ನೋಡಿ, ಪರಸ್ಪರ ಸಂಬಂಧ ಕಲ್ಪಿಸಿ ನಿರಂತರತೆ ಮತ್ತು ಸಮಗ್ರತೆಯನ್ನು ಕಾಯ್ದುಕೊಳ್ಳಬೇಕು ಅಂತ ಇದೆಯಲ್ವಾ, ಇದು ಸರಿಯಾಗಿರುವಂಥ ಉತ್ತರ ಆಗುತ್ತೆ. ನೆಕ್ಸ್ಟ್ ಇಪ್ಪತ್ತೊಂದನೇ ಪ್ರಶ್ನೆ, ಮೂರ್ತದಿಂದ ಅಮೂರ್ತತೆಯ ಕಡೆಗೆ ಸಾಗುವಂತಹ ಬೋಧನಾ ಪದ್ಧತಿ ಯಾವುದು ಅಂತ ಕೇಳಿದ್ದಾರೆ. ಆಪ್ಷನ್ ಒಂದು ನಿಗಮನ ಪದ್ಧತಿ, ಆಪ್ಷನ್ ಎರಡು ಅನುಗಮನ ಪದ್ಧತಿ, ಆಪ್ಷನ್ ಮೂರು ಕಂಠಪಾಠ ಪದ್ಧತಿ, ಆಪ್ಷನ್ ನಾಲ್ಕು ಹಿರೇಮಣಿ ಪದ್ಧತಿ. ಇದಕ್ಕೆ ಸರಿಯಾಗಿರುವಂಥ ಉತ್ತರ ಅನುಗಮನ ಪದ್ಧತಿ. ಅನು ಅಂದರೆ ನಮಗೀಗ ಆಲ್ರೆಡಿ ಗೊತ್ತಿದೆ, ಗೊತ್ತಿರುವಂಥ ವಿಷಯದಿಂದ ಗೊತ್ತಿಲ್ಲದಿರುವಂಥ ವಿಷಯವನ್ನು ತಿಳ್ಕೊಳ್ಳೋವಂಥದ್ದು. ಮೂರ್ತದಿಂದ ಅಮೂರ್ತದ ಕಡೆಗೆ ಅಂತಂದರೆ ಅದೇ. ಈ ಪದ್ಧತಿಯನ್ನು ಪ್ರಾಥಮಿಕ ಹಂತದಲ್ಲಿ ಬಳಕೆ ಮಾಡ್ಕೊತೀವಿ. ವ್ಯಾಕರಣ ಬೋಧನೆ ಮಾಡೋದಕ್ಕೆ ಅತ್ಯಂತ ಸರಳವಾಗಿರುವಂಥ ಪದ್ಧತಿ ಅನುಗಮನ ಪದ್ಧತಿ. ಉದಾಹರಣೆಯಿಂದ ಸೂತ್ರದ ಕಡೆಗೆ ಸಾಗುವಂತಹ ಪದ್ಧತಿಯನ್ನೇ ನಾವು ಅನುಗಮನ ಪದ್ಧತಿ ಅಂತ ಕರಿತೀವಿ. ಇದರ ಪ್ರತಿಪಾದಕರು ಫ್ರಾನ್ಸಿಸ್ ಬೇಕನ್ ಅನ್ನೋರು. ನೋಡಿ, ನಾವು ಬೋಧಿಸುವಂತಹ ವಿಷಯಕ್ಕೆ ಸಂಬಂಧಪಟ್ಟಂತಹ ಕೆಲವು ಉದಾಹರಣೆಗಳನ್ನ ಹೇಳಿ ಅವುಗಳನ್ನು ಫಸ್ಟು ಅರ್ಥ ಮಾಡ್ಕೊಳ್ಳೋಕೆ ಬಿಟ್ಟು ನಂತರ ಆ ಉದಾಹರಣೆಗಳ ಸಾಮಾನ್ಯ ಲಕ್ಷಣವನ್ನು ಹೇಳ್ತೀವಿ, ಕೊನೆಗೆ ಸೂತ್ರವನ್ನು ನಿರೂಪಿಸ್ತೀವಿ. ಇದನ್ನು ಅನುಗಮನ ಅಂತ ಒಂದು ಸೂತ್ರದಲ್ಲಿ ಹೇಳ್ಬೋದು. ಮೊದಲಿಗೆ ಉದಾಹರಣೆಯನ್ನು ಹೇಳಬೇಕು, ಆಮೇಲೆ ಆ ಉದಾಹರಣೆಯನ್ನು ಅರ್ಥ ಮಾಡಿಸಿ ಆ ಉದಾಹರಣೆಗಳಲ್ಲಿ ಬರುವಂತಹ ಲಕ್ಷಣಗಳನ್ನು ಕೂಡ ಪರಿಚಯ ಮಾಡಿಬಿಟ್ಟು ಕೊನೆಗೆ ಸೂತ್ರವನ್ನು ಹೇಳುವಂಥದ್ದು ಅನುಗಮನ. ನಮಗೆ ಸ್ಕೂಲು ಕಾಲೇಜ್ಗಳಲ್ಲೆಲ್ಲ ವ್ಯಾಕರಣ ಬೋಧನೆ ಹೆಂಗೆ ಮಾಡ್ತಾಯಿದ್ರು? ಸ್ಕೂಲಲ್ಲಾದರೆ ಒಂದು ಎಕ್ಸಾಂಪಲ್ ಹೇಳ್ಬಿಡ್ತಾಯಿದ್ರು, ಅರಮನೆ, ನೀನು ನಿಂತ್ಕೋ ಬಿಡಿಸು ಅದನ್ನು ಅರಮನೆ ಅನ್ನೋದನ್ನ ಅಂತ ಹೇಳ್ತಾಯಿದ್ರು. ನಾವು ಅವಾಗ ಅರಸನ ಪ್ಲಸ್ ಮನೆ ಅರಮನೆ ಅಂತ ಹೇಳ್ತಾ ಇದ್ವಿ, ಹೌದಲ್ವಾ? ಅರಸನ ಇದು ಉತ್ ಪೂರ್ವ ಪದ, ಮನೆ ಅನ್ನೋದು ಉತ್ತರ ಪದ. ಸರಿಯಾಗಿ ಬಿಡಿಸಿದ್ಯಾ ಕುತ್ಕೋ ಅಂತ ಹೇಳ್ಬಿಟ್ಟು ನೋಡಿ, ಅರಸನ ಅನ್ನೋದು ಒಂದು ನಾಮಪದ, ಮನೆ ಅನ್ನೋದು ಕೂಡ ಇನ್ನೊಂದು ನಾಮಪದ ಆಗಿದೆ. ಅರಸನ ಪ್ಲಸ್ ಮನೆ ಅರಮನೆ. ಇಲ್ಲಿ ಪ್ರಮುಖವಾಗಿ ಏನು ಕಾಣ್ತಾ ಇದೆ? ಒಂದು ಮನೆ ಅನ್ನೋದು ಕಾಣ್ತಾ ಇದೆ, ಚಿಕ್ಕದೋ ದೊಡ್ಡದೋ ಒಟ್ಟಿನಲ್ಲಿ ಒಂದು ಮನೆ, ಅರಮನೆ. ಅರಸನ ಅದು ರಾಜನ ಮನೆ, ಅದು ಮನೆ ಅಲ್ವಾ ಇಲ್ಲಿ ಇಂಪಾರ್ಟೆಂಟ್ ಆಗಿರೋದು. ಈಗೆಲ್ಲ ವಿವರಣೆ ಕೊಟ್ಬಿಟ್ಟು ಕೊನೆಯದಾಗಿ ಅರಸನ ಪ್ಲಸ್ ಮನೆ ಎರಡು ನಾಮಪದಗಳು ಸೇರಿ ಸಮಾಸ ಆಗಬೇಕಾದ್ರೆ ಉತ್ತರ ಪದದ ಅರ್ಥ ಮನೆ ಅನ್ನೋದು ಇಲ್ಲಿ ಉತ್ತರ ಪದ, ಉತ್ತರ ಪದದ ಅರ್ಥ ಪ್ರಧಾನವಾಗಿರುವಂತಹ ಸಮಾಸವನ್ನು ನಾವು ತತ್ಪುರುಷ ಸಮಾಸ ಅಂತ ಕರಿತೀವಿ ಅಂತ ಸೂತ್ರದ ಕಡೆಗೆ ಬರ್ತಾ ಇದ್ರು. ಕೊನೆಯದಾಗಿ ನಮಗೆ ಹೇಳ್ತಾ ಇದ್ರು ಅರಸನ ಪ್ಲಸ್ ಮನೆ ಅರಮನೆ, ಅದು ರಾಜನ ಮನೆ, ಅದನ್ನು ನಾವು ಅರಮನೆ ಅಂತ ಕರಿತೀವಿ. ಈ ಥರ ಏನೇನೋ ಎಕ್ಸಾಂಪಲ್ ಕೊಟ್ಟು ನಮಗೆ ಅರ್ಥ ಮಾಡಿಸ್ತಾ ಇದ್ರು. ಕೊನೆಯದಾಗಿ ಸೂತ್ರವನ್ನು ಹೇಳ್ತಾ ಇದ್ರು. ಕಾಲೇಜಲ್ಲಿ ಹಂಗೆ ಮಾಡ್ತಿರ್ಲಿಲ್ಲ, ಫಸ್ಟೇನೇ ಸೂತ್ರ ಹೇಳ್ಬಿಡ್ತಾ ಇದ್ರು. ಇದಕ್ಕೆ ಕೊನೆ ಆಮೇಲೆ ಎಕ್ಸಾಂಪಲ್ಸ್ ನಮ್ಮಿಂದ ಕೇಳ್ತಾ ಇದ್ರು. ಉನ್ನತ ಮಟ್ಟದಲ್ಲಿ ಉನ್ನತ ಶಿಕ್ಷಣದಲ್ಲಿ ನಮಗೆ ನಿಗಮನ ಪದ್ಧತಿಯನ್ನು ಅನುಸರಿಸ್ತಾ ಇದ್ರು, ಸೂತ್ರದಿಂದ ಉದಾಹರಣೆಗಳ ಕಡೆಗೆ. ಅದೇ ಪ್ರಾಥಮಿಕ ಹಂತದಲ್ಲಿ ಉದಾಹರಣೆಯಿಂದ ಸೂತ್ರದ ಕಡೆಗೆ ಅನುಗಮನ ಪದ್ಧತಿ. ನೆಕ್ಸ್ಟ್ ಇಪ್ಪತ್ತೆರಡನೇ ಪ್ರಶ್ನೆ, ನಿಮ್ಮ ತರಗತಿಯ ಓಂಕಾರ ಎನ್ನುವ ವಿದ್ಯಾರ್ಥಿ ಅಕ್ಷರ ಪದಗಳನ್ನು ಸುಸಂಬದ್ಧವಾಗಿ ಜೋಡಿಸದೆ ಬರೆಯುತ್ತಾನೆ, ಈ ಸಮಸ್ಯೆಯನ್ನು ಹೇಗೆ ಪರಿಹರಿಸುವಿರಿ ಅಂತ ಇದೆ. ಆಪ್ಷನ್ ಒಂದು ಕಂಠಪಾಠದ ಮೂಲಕ, ಆಪ್ಷನ್ ಎರಡು ಕ್ರಿಯಾ ಸಂಶೋಧನೆಯ ಮೂಲಕ, ಆಪ್ಷನ್ ಮೂರು ಪ್ರಾಯೋಗಿಕ ಪದ್ಧತಿಯ ಮೂಲಕ, ಆಪ್ಷನ್ ನಾಲ್ಕು ಬಾಯ್ದೆರೆ ಓದುವಿನ ಮೂಲಕ. ಕೊಟ್ಟಿರುವಂಥ ಆಪ್ಷನ್ಸ್ಗಳನ್ನ ನೋಡ್ತಾ ಇದ್ರೆ ಈಸಿಯಾಗಿ ಒಂದು ಮತ್ತು ನಾಲ್ಕನೇ ಆಪ್ಷನ್ಸ್ನ ರಿಮೂವ್ ಮಾಡ್ಬೋದು. ಕಂಠಪಾಠ ಮಾಡೋ ಮೂಲಕ ನಾವು ಅವನ ಬರವಣಿಗೆಯನ್ನು ತಿದ್ದೋದಕ್ಕಾಗೋದಿಲ್ಲ. ಹಾಗೆ ಬಾಯ್ದೆರೆ ಓದುವಿನ ಮೂಲಕ ಕೂಡ ಅವನು ಬರಿತಿರುವಂತಹ ಅಕ್ಷರಗಳು ಅಥವಾ ಪದವನ್ನು ಸುಸಂಬದ್ಧವಾಗಿ ಜೋಡಿಸ್ಕೊಂಡು ಬರಿ ಅಂತ ಹೆಂಗೆ ಹೇಳೋಕ್ಕಾಗುತ್ತೆ? ಸಾಧ್ಯ ಇಲ್ಲ ಅಲ್ವಾ? ಹಾಗಾಗಿ ಒಂದು ಮತ್ತು ನಾಲ್ಕನೇದು ರಿಮೂವ್ ಮಾಡಿದ್ರೆ ಇನ್ನು ಎರಡು ಮತ್ತು ಮೂರನೇ ಆಪ್ಷನ್ ಉಳ್ಕೊಳ್ಳುತ್ತೆ, ಕ್ರಿಯಾ ಸಂಶೋಧನೆಯ ಮೂಲಕ ಹಾಗೆ ಪ್ರಾಯೋಗಿಕ ಪದ್ಧತಿಯ ಮೂಲಕ ಅನ್ನೋದು. ಪ್ರಾಯೋಗಿಕ ಪದ್ಧತಿ ಎಕ್ಸ್ಪೆರಿಮೆಂಟಲ್ ಮೆಥಡ್ ಅಂತ ಹೇಳ್ತಾರೆ. ಇದು ಇದಕ್ಕೆ ಬರೋದಿಲ್ಲ. ಯಾಕಂದರೆ ನಾವು ಪ್ರಯೋಗಗಳನ್ನ ಯಾವಾಗ ಮಾಡ್ತೀವಿ? ನಮಗಲ್ಲೇನೋ ವಿಷಯ ಗೊತ್ತಿಲ್ಲದೆ ಇದ್ದಾಗ ಇದರಿಂದ ಏನಾಗುತ್ತೆ ಅಂತ ತಿಳ್ಕೊಳ್ಳೋದಕ್ಕೆ ಪ್ರಯೋಗಗಳನ್ನ ಮಾಡ್ತೀವಲ್ವಾ? ಆದರೆ ಇಲ್ಲಿ ನಾವು ಮಗುವಿನಲ್ಲಿರುವಂಥ ದೋಷ ಅಕ್ಷರ ಅಥವಾ ಪದಗಳನ್ನು ಸುಸಂಬಂಧವಾಗಿ ಜೋಡಿಸದೆ ಬರೀತಾ ಇದ್ದಾನೆ, ಇದು ಅವನ ಸಮಸ್ಯೆ. ಆ ಸಮಸ್ಯೆಗೆ ಉತ್ತರವನ್ನು ನಾವು ಕಂಡುಹಿಡಿಬೇಕು ಅಂತ ಅಂದರೆ ನಾವು ಕ್ರಿಯಾ ಸಂಶೋಧನೆ ಮಾಡಬೇಕು. ಆನ್ಸರು ಎರಡನೇದು ಕ್ರಿಯಾ ಸಂಶೋಧನೆಯ ಮೂಲಕ. ಗೊತ್ತಿದೆ ಅಲ್ವಾ ಕ್ರಿಯಾ ಸಂಶೋಧನೆಯ ಹಂತಗಳು ಯಾವ್ಯಾವ್ದು ಬರ್ತವೆ ಅಂತ? ಮೊಟ್ಟ ಮೊದಲ ಬಾರಿಗೆ ಮಗು ಯಾವ ಸಮಸ್ಯೆಯನ್ನು ಎದುರಿಸ್ತಾ ಇದ್ದಾನೆ ಆ ಸಮಸ್ಯೆಯನ್ನು ಗುರುತಿಸ್ಕೊಳ್ಬೇಕು. ಎರಡನೇದು ಸಮಸ್ಯೆಯನ್ನು ಫಸ್ಟ್ ದಾಖಲು ಮಾಡ್ಕೊಬೇಕು. ಹೌದು, ಇದೇ ಸಮಸ್ಯೆ, ಇದಕ್ಕೆ ನಾವು ಪರಿಹಾರವನ್ನು ಹುಡುಕ್ಬೇಕಾಗಿರೋದು ಅಂತ ನಮಗೆ ನಾವು ಅರ್ಥ ಮಾಡ್ಕೊಬೇಕು. ಶಿಕ್ಷಕರಾಗಿರೋರು ಮಗುವಿನ ಸಮಸ್ಯೆಯನ್ನು ಚೆನ್ನಾಗಿ ಅರ್ಥ ಮಾಡಿಕೊಂಡು ಅದನ್ನು ದಾಖಲಿಸ್ಕೊಳ್ಬೇಕು. ಆಮೇಲೆ ಸಮಸ್ಯೆಗೆ ಏನು ಕಾರಣ, ಆ ತೊಂದರೆಗಳು ಯಾಕೋಸ್ಕರ ಅವನನ್ನು ಕಾಡ್ತಾ ಇದ್ದಾವೆ ಅದನ್ನು ನಾವು ವಿಶ್ಲೇಷಣೆ ಮಾಡಬೇಕು. ಆಮೇಲೆ ಪ್ರಾಕಲ್ಪನೆಗಳ ರಚನೆಯನ್ನು ಮಾಡಬೇಕು. ಹೀಗಿರ್ಬೋದಾ, ಅವನಿಗೆ ಈ ಸಮಸ್ಯೆ ಹಿಂಗಿಂದ ಬಂದಿರ್ಬೋದಾ, ಆ ಥರ ಪ್ರಾಕಲ್ಪನೆಗಳ ರಚನೆಯನ್ನು ಮಾಡಬೇಕು. ಕ್ರಿಯಾ ಯೋಜನೆಯನ್ನು ರೂಪಿಸ್ಕೊಬೇಕು ನೆಕ್ಸ್ಟ್ ಹಂತದಲ್ಲಿ. ಇಲ್ಲಿ ಪೂರ್ವ ಪರೀಕ್ಷೆ ಒಂದ್ಸಲ ಮಾಡಬೇಕು. ಆಮೇಲೆ ಹಿಮ್ಮಾಹಿತಿಯನ್ನು ಕೊಟ್ಟಾದ್ಮೇಲೆ ಉತ್ತರ ಪರೀಕ್ಷೆಯನ್ನು ಕೂಡ ಮಾಡಬೇಕು. ನೆಕ್ಸ್ಟು ಇದೆಲ್ಲ ಆಯಿತು ಅಂದರೆ ಕ್ರಿಯಾ ಯೋಜನೆ ಅನುಷ್ಠಾನಕ್ಕೆ ಬಂದಿದೆ ಅಂತಲೇ ಅರ್ಥ. ನೆಕ್ಸ್ಟ್ ದತ್ತಾಂಶ ವಿಶ್ಲೇಷಣೆ ಮಾಡಬೇಕು, ಬಂದಿರುವಂಥ ದತ್ತಾಂಶವನ್ನು, ಮತ್ತು ಅದನ್ನು ಅರ್ಥೈಸಬೇಕು. ಇವನು ಈ ಸಮಸ್ಯೆಯನ್ನು ಯಾಕೆ ಎದುರಿಸ್ತಾ ಇದ್ದಾನೆ, ಹೆಂಗೆ ಈ ಸಮಸ್ಯೆ ಇವನಲ್ಲಿ ಬಂತು ಅನ್ನೋದನ್ನೆಲ್ಲ ನಾವು ವಿಶ್ಲೇಷಣೆ ಮೂಲಕನೇ ಹೇಳಬೇಕು. ಕೊನೆಯದಾಗಿ ತೀರ್ಮಾನ ಕೈಗೊಳ್ಳಬೇಕು. ನಾವೇ ಸ್ವಂತ ಎಲ್ಲ ಅನಲೈಸ್ ಮಾಡಿರ್ತೀವಲ್ವ, ಅದನ್ನು ತೀರ್ಮಾನದ ಮೂಲಕ ಹೇಳಬೇಕು. ಹೇಳೋದು ಯಾವ ರೀತಿ ಅಂದರೆ ವರದಿ ತಯಾರಿಕೆಯ ಮೂಲಕ. ಈ ಇಷ್ಟು ಸ್ಟೆಪ್ಸ್ನ ಫಾಲೋ ಮಾಡಿದ್ರೆ ಕ್ರಿಯಾ ಸಂಶೋಧನೆ ಪೂರ್ಣಗೊಳ್ಳುತ್ತೆ. ಮಗುವಿನ ಸಮಸ್ಯೆಗೂ ಕೂಡ ಅಷ್ಟೊತ್ತಿಗಾಗಲೇ ಪರಿಹಾರವೂ ಕೂಡ ಸಿಕ್ಕಿರುತ್ತೆ. ಸರಿ, ನೆಕ್ಸ್ಟ್ ಪ್ರಶ್ನೆ ಇಪ್ಪತ್ತ್ಮೂರನೇ ಪ್ರಶ್ನೆ, ನಿರಂತರ ಮೌಲ್ಯಮಾಪನ ಎಂದರೆ? ಆಪ್ಷನ್ ಒಂದು, ಮಕ್ಕಳ ಸರ್ವತೋಮುಖ ವಿಕಾಸವನ್ನು ಗಮನದಲ್ಲಿಟ್ಟುಕೊಂಡು ಪಠ್ಯ ಮತ್ತು ಪಠ್ಯೇತರ ಎರಡೂ ಕ್ಷೇತ್ರಗಳಲ್ಲಿ ಕಲಿಕೆಯ ಸಾಧನೆಯ ಮಟ್ಟವನ್ನು ಮೌಲ್ಯಮಾಪನ ಮಾಡುವುದು. ಆಪ್ಷನ್ ಎರಡು, ರಸಪ್ರಶ್ನೆ ಕಾರ್ಯಕ್ರಮ. ಆಪ್ಷನ್ ಮೂರು, ಘಟಕ ಪರೀಕ್ಷೆ. ಆಪ್ಷನ್ ನಾಲ್ಕು, ಬೋಧನೆಯ ಜೊತೆಯಲ್ಲಿಯೇ ಔಪಚಾರಿಕವಾಗಿ ಮತ್ತು ಅನೌಪಚಾರಿಕವಾಗಿ ಮೌಲ್ಯಮಾಪನ ಮಾಡುವುದು. ನೋಡಿ, ಈ ಪ್ರಶ್ನೆಗೆ ನನಗೆ ಒಂದು ಮತ್ತು ನಾಲ್ಕು ಎರಡೂ ಸರಿ ಅಂತ ಅನಿಸುತ್ತೆ. ಅತಿ ಹೆಚ್ಚಿನದಾಗಿ ಒಂದನೇದೇ ಸರಿ ಅಂತ ಅನಿಸುತ್ತೆ. ನೋಡಿ, ಮಕ್ಕಳ ಸರ್ವತೋಮುಖ ವಿಕಾಸವನ್ನು ಗಮನದಲ್ಲಿಟ್ಟುಕೊಂಡು ಪಠ್ಯ ಮತ್ತು ಪಠ್ಯೇತರ ಎರಡೂ ಕ್ಷೇತ್ರಗಳಲ್ಲಿ ಕಲಿಕೆಯ ಸಾಧನೆಯ ಮಟ್ಟವನ್ನು ಮೌಲ್ಯಮಾಪನ ಮಾಡುವುದು, ಇದು ಸರಿ ಅಂತ ಅನಿಸುತ್ತೆ. ಹಾಗೆ ಬೋಧನೆಯ ಜೊತೆಯಲ್ಲಿಯೇ ಔಪಚಾರಿಕವಾಗಿ ಮತ್ತು ಅನೌಪಚಾರಿಕವಾಗಿ ಮೌಲ್ಯಮಾಪನ ಮಾಡುವುದು, ಇದು ಸರಿ ಅಂತ ಅನಿಸ್ತಿದೆ. ಆದರೆ ಅತಿ ಹೆಚ್ಚಿನದಾಗಿ ನಾಲ್ಕನೇದೇ ಸರಿ ಅಂತ ಅನಿಸ್ತಾ ಇದೆ. ಬೋಧನೆಯ ಜೊತೆಯಲ್ಲಿಯೇ ಔಪಚಾರಿಕವಾಗಿ ಮತ್ತು ಅನೌಪಚಾರಿಕವಾಗಿ ಮೌಲ್ಯಮಾಪನ ಮಾಡಬೇಕು ಅಂತ ಅನ್ನೋದು. ಯಶ್ಪಾಲ್ ಸಮಿತಿ ಕಲಿಕೆ ಬಗ್ಗೆ ಏನು ಹೇಳುತ್ತೆ ಅಂದರೆ, ಸಹಪಠ್ಯದ ಜೊತೆಯಲ್ಲಿಯೇ ಪಠ್ಯಕ್ರಮನೂ ಇರಬೇಕು, ಕಲಿಕೆ ಅದು ಭಾರ ಆಗಬಾರ್ದು ಸಹಪಠ್ಯ ಅನ್ನೋದು ಅಂತ ಹೇಳ್ತದೆ. C C continuous and comprehensive evaluation, ನಿರಂತರ ಮತ್ತು ವ್ಯಾಪಕ ಮೌಲ್ಯಮಾಪನ. ನೆಕ್ಸ್ಟ್ ಇಪ್ಪತ್ನಾಲ್ಕನೇ ಪ್ರಶ್ನೆ, ಪಾಠದ ಕಡೆ ವಿದ್ಯಾರ್ಥಿಗಳ ಗಮನ ಸೆಳೆದು ಅದನ್ನು ಉಳಿಸಿಕೊಳ್ಳಲು ಅಧ್ಯಾಪಕರ ವರ್ತನೆಯಲ್ಲಿ ಆಗುವ ಉದ್ದೇಶಪೂರ್ವ ಬದಲಾವಣೆಯ ಕೌಶಲ. ಆಪ್ಷನ್ ಒಂದು ಪ್ರಚೋದನೆ ಬದಲಾವಣೆಯ ಕೌಶಲ, ಆಪ್ಷನ್ ಎರಡು ನಿರ್ದೇಶನಗಳೊಂದಿಗೆ ವಿಶದೀಕರಿಸುವ ಕೌಶಲ, ಆಪ್ಷನ್ ಮೂರು ಪಾಠ ಪರಿಚಯಿಸುವ ಕೌಶಲ, ಆಪ್ಷನ್ ನಾಲ್ಕು ವಿವರಣಾತ್ಮಕ ಕೌಶಲ. ನೋಡಿ, ಈ ವಿವರಣಾ ಕೌಶಲ ಎಲ್ಲಿ ವರ್ಕ್ ಆಗುತ್ತೆ ಅಂದರೆ, ನಾವು ಆಲ್ರೆಡಿ ಪಾಠ ಶುರು ಮಾಡಿಬಿಟ್ಟಿರ್ತೀವಲ್ಲ, ಒಂದು ಪದ್ಯವನ್ನು ಓದಿರ್ತೀವಿ, ಅವರು ಅದನ್ನು ಕೇಳಿ ಹಾಡಿ ಏನೋ ಒಂದು ಮಾಡಿರ್ತೀವಿ, ಆವಾಗ ಆ ಪದ್ಯವನ್ನು ಎಕ್ಸ್ಪ್ಲೈನ್ ಮಾಡಬೇಕು, ವಿವರಿಸಬೇಕು, ಆವಾಗ ವಿವರಣಾ ಕೌಶಲ ಬೇಕಾಗುತ್ತೆ. ಇನ್ನು ಪಾಠ ಪರಿಚಯಿಸುವ ಕೌಶಲ ಇದು ಪೀಠಿಕೆಯಲ್ಲೇ ಬಂದ್ಬಿಡುತ್ತೆ. ಪಾಠ ಪರಿಚಯ ಮಾಡುವಂಥದ್ದು ಮಕ್ಕಳ ಆಸಕ್ತಿಯನ್ನು ಕೆರಳಿಸೋದಕ್ಕೋಸ್ಕರ ಅನೇಕ ರೀತಿಯಲ್ಲಿ ಪ್ರಶ್ನಿಸುವಂಥದ್ದಾಗಿರ್ಬೋದು, ಕತೆ ಹೇಳುವಂಥ ಮೂಲಕ ಆಗಿರ್ಬೋದು. ಇನ್ನು ನಿರ್ದೇಶನಗಳೊಂದಿಗೆ ವಿಶದೀಕರಿಸುವ ಕೌಶಲ ಅಂತಂದರೆ, ನಾವು ಆಲ್ರೆಡಿ ಏನೋ ಒಂದನ್ನು ಎಕ್ಸ್ಪ್ಲೈನ್ ಮಾಡಿರ್ತೀವಿ, ಅವರಿಗೆ ನೀಟಾಗಿ ಅರ್ಥ ಆಗ್ತಿರೋದಿಲ್ಲ. ಆವಾಗ ಏನು ಮಾಡ್ತೀವಿ, ಅದನ್ನು ಅರ್ಥ ಮಾಡಿಸೋದಕ್ಕೋಸ್ಕರ ಬೇರೆ ಬೇರೆ ವಿಧಾನದಲ್ಲಿ ಬೇರೆ ಬೇರೆ ಉದಾಹರಣೆಗಳನ್ನ ಕೊಟ್ಟು ಅದನ್ನು ಅರ್ಥ ಮಾಡಿಸೋದಕ್ಕೆ ಪ್ರಯತ್ನ ಪಡ್ತೀವಲ್ಲ, ಅದು ನಿರ್ದೇಶನಗಳೊಂದಿಗೆ ವಿಶದೀಕರಿಸುವಂಥ ಕೌಶಲ್ಯಕ್ಕೆ ಉದಾಹರಣೆ. ಇನ್ನು ಮಿಕ್ಕಿರೋದು ಆಪ್ಷನ್ ಒಂದು ಪ್ರಚೋದನೆ ಬದಲಾವಣೆಯ ಕೌಶಲ ಅಂತ. ಹೌದು, ಇದೇ ಸರಿಯಾಗಿರುವಂಥ ಆನ್ಸರ್. ಪಾಠದ ಕಡೆ ವಿದ್ಯಾರ್ಥಿಗಳ ಗಮನ ಸೆಳೆದು ಅದನ್ನು ಉಳಿಸಿಕೊಳ್ಳಲು ಅಧ್ಯಾಪಕರ ವರ್ತನೆಯಲ್ಲಿ ಆಗುವಂತಹ ಉದ್ದೇಶಪೂರ್ವ ಬದಲಾವಣೆಯೇ ಪ್ರಚೋದನೆ ಬದಲಾವಣೆಯ ಕೌಶಲ. ಯಾವುದೋ ಒಂದು ಟ್ರಿಕ್ಸ್ನ ಯೂಸ್ ಮಾಡ್ಕೊಂಡಿರ್ತಾರೆ ಶಿಕ್ಷಕರು. ಮಕ್ಕಳು ತುಂಬ ಆಸಕ್ತಿಯಿಂದ ಗಮನ ಕೊಟ್ಟು ಪಾಠನ ಕೇಳ್ತಾ ಇರ್ತಾರೆ. ಅದನ್ನು ಶಿಕ್ಷಕ ಆದವನು ಉಳಿಸ್ಕೊಳ್ಬೇಕು ಅಂತಂದರೆ, ಪ್ರತಿಕ್ರಿಯೆ ಚೆನ್ನಾಗಿ ಬರಬೇಕು ಅಂತಂದರೆ ಇವ್ರ ಕಡೆಯಿಂದ ಪ್ರಚೋದನೆಯೂ ಹಾಗೆ ಇರಬೇಕಲ್ವಾ? ಫಾರ್ ಎಕ್ಸಾಂಪಲ್, ಗದಾಯುದ್ಧದ ಕೊನೆ ಭಾಗವನ್ನು ಪಾಠ ಮಾಡ್ತಾ ಇದ್ದೀವಿ ಮಕ್ಕಳಿಗೆ ಅಂತ ಇಟ್ಕೊಳ್ಳಿ. ಅಲ್ಲಿ ಭೀಮ ದುರ್ಯೋಧನ ಸಮುದ್ರದೊಳಗಡೆ ಅಡಗು ಕುತ್ಕೊಂಡ್ಬಿಟ್ಟಿದ್ದಾನೆ, ಅವನನ್ನು ಹೊರಗಡೆ ಕರ್ಕೊಂಬರೋದಕ್ಕೆ ನಾನಾ ಪ್ರಯತ್ನಗಳನ್ನ ಮಾಡಿ ವಿಫಲ ಆಗ್ತಾ ಇದ್ದಾನೆ, ಮೂದಲಿಕೆಯ ಮಾತುಗಳನ್ನ ಆಡ್ತಾ ಇದ್ದಾನೆ ಭೀಮ. ಆದರೆ ದುರ್ಯೋಧನ ಆ ಮಾತುಗಳನ್ನು ಕೇಳಿ ಆರವಮಂ ನಿರ್ಜಿತ ಕಂಠೀರವಮಂ ನಿರಸ್ತಗನರವಮಂ ಕೋಪಾರುಢ ನೇತ್ರಂ ನೀರೊಳಗಿರ್ದು ಬೆಮರ್ದ ನುರಗ ಪತಾಕಂ ಅಂತ ತುಂಬ ರೋಚಕ ರೀತಿಯಲ್ಲಿ ಪದ್ಯವನ್ನೆಲ್ಲ ಹೇಳಿ ಅರ್ಥ ಮಾಡಿಸ್ತಾ ಇರ್ತೀವಿ. ಆ ಮಕ್ಕಳುಗಳು ಎಷ್ಟು ಚೆನ್ನಾಗಿ ಕೇಳ್ತಾ ಇರ್ತಾರೆ ಅಂತಂದರೆ, ಮುಂದೆ ಏನಾಗುತ್ತೆ, ಇನ್ನು ಮುಂದೆ ಏನಾಗುತ್ತೆ, ದುರ್ಯೋಧನ ಹೊರಗಡೆ ಬರ್ತಾನ, ಭೀಮನ ಜೊತೆ ಯುದ್ಧ ಆಗೋಗ್ಬಿಡುತ್ತಾ, ದುರ್ಯೋಧನ ಸೋಲ್ತಾನ, ಏನೋ ಒಂದು ಕೇಳಬೇಕು, ಕುತೂಹಲ ಕೆರಳ್ಬಿಟ್ಟಿರುತ್ತೆ ಅವ್ರ ಮನಸ್ಸಲ್ಲಿ. ನಾವು ಅವ್ರ ಕುತೂಹಲನ ಉತ್ತುಂಗಕ್ಕೇರಿಸಿ ಆ ಪಾಠವನ್ನು ಹೇಳಬೇಕು, ಆ ಕಥೆಯನ್ನು ಹೇಳಬೇಕು. ಹೀಗೆ ಹೇಳ್ಬೇಕಾದ್ರೆ ಆ ಮಕ್ಕಳಲ್ಲಿ ಪ್ರಶ್ನೆಗಳು ಉಂಟಾಗಿರ್ತವಲ್ಲ, ಅವ್ರು ಕೇಳ್ತಾರೆ ಮುಂದೇನಾಗುತ್ತೆ ಹೇಳಿ ಮೇಡಮ್, ಆಮೇಲೆ ದುರ್ಯೋಧನ ವಾಪಸ್ ಬರ್ತಾನ, ನೀರಿನ ಈಚೆ ಬರ್ತಾನ, ಯುದ್ಧ ಆಗುತ್ತಾ ಅನ್ನೋ ಪ್ರಶ್ನೆಗಳನ್ನ ಹೇಳ್ತಾವಲ್ಲ, ಅದು ಅವ್ರಿಗೆ ಕಥೆಯನ್ನು ಕೇಳೋದಕ್ಕೆ ಒಂದು ರೀತಿ ನಾವು ಪ್ರಚೋದನೆ ಮಾಡ್ತಾ ಇದ್ದೀವಿ. ಈ ಎಲ್ಲ ಹಿಂಟ್ಗಳನ್ನ ಕೊಟ್ಕೊಂಡು ಈ ಎಲ್ಲ ಸಾಂದರ್ಭಿಕ ದೃಶ್ಯಗಳನ್ನು ಅವ್ರ ಮುಂದೆ ಚಿತ್ರಿಸ್ತಾ ಕತೆ ಮುಂದಕ್ಕೆ ಏನಾಗುತ್ತೆ ಹೇಳಿ ನೀವು ಅಂತ ಹೇಳೋದಕ್ಕೆ ಪ್ರೇರೇಪಣೆ ಮಾಡ್ತಾ ಇದ್ದೀವಲ್ಲ, ಇದು ಪಾಠ ಮಾಡಬೇಕಾದ್ರೆ ಒಬ್ಬ ಶಿಕ್ಷಕ ಮಕ್ಕಳ ಗಮನವನ್ನು ತನ್ನ ಕಡೆಗೆ ಸೆಳೆದುಕೊಂಡು ಪಾಠ ಮಾಡುವಂಥದ್ದು ಅಧ್ಯಾಪಕರ ವರ್ತನೆಯಲ್ಲಿ ಆಗುವಂತಹ ಉದ್ದೇಶಪೂರ್ವ ಬದಲಾವಣೆಯೇ ಇದು, ಪ್ರಚೋದನೆಗೆ ಬದಲಾವಣೆಯ ಕೌಶಲ. ನೆಕ್ಸ್ಟ್ ಇಪ್ಪತ್ತೈದನೇ ಪ್ರಶ್ನೆ, ನಾಟಕ ಬೋಧನೆಗೆ ಕೆಳಗಿನ ಈ ಹೇಳಿಕೆ ಅನ್ವಯಿಸುವುದಿಲ್ಲ ಅಂತ ಇದೆ. ಮೊದಲನೇದು ಆಂಗಿಕ, ವಾಚಕ, ಸಾತ್ವಿಕ ಗುಣಗಳು ಮೇಳೈಸಿದ ಒಂದು ಕಲೆ. ಆಪ್ಷನ್ ಎರಡು ಪಠ್ಯ ಮತ್ತು ಪ್ರದರ್ಶನಗಳ ಸಮನ್ವಯ. ಆಪ್ಷನ್ ಮೂರು ಪರಿಷ್ಕರಣ ಸಂಪಾದನಾ ಕೌಶಲಗಳ ಮಹತ್ವ. ಆಪ್ಷನ್ ನಾಲ್ಕು ಸಂಭಾಷಣೆ ಪ್ರಧಾನವಾದ ಸೃಜನಾತ್ಮಕ ಸಾಹಿತ್ಯ. ಇದು ಪ್ರಶ್ನೆ ಇರೋದು ನಾಟಕ ಬೋಧನೆಗೆ ಈ ಕೆಳಗಿನ ಹೇಳಿಕೆ ಅನ್ವಯಿಸುವುದಿಲ್ಲ ಅಂತ ಇದೆ. ಆಪ್ಷನ್ ಮೂರು ಪರಿಷ್ಕರಣ ಸಂಪಾದನಾ ಕೌಶಲಗಳ ಮಹತ್ವ ನಾಟಕ ಬೋಧನೆಗೆ ಅನ್ವಯಿಸೋದಿಲ್ಲ. ಮಿಕ್ಕಿರುವಂಥದ್ದು ಎಲ್ಲನೂ ನಾಟಕ ಬೋಧನೆಗೆ ಬೇಕಾಗಿರುವಂಥವೇನೇನೆ. ಈಗ ಆಂಗಿಕ, ವಾಚಿಕ, ಸಾತ್ವಿಕ ಗುಣಗಳು ಮೇಳೈಸಿದಂಥ ಒಂದು ಕಲೆ ಅದು ನಾಟಕ ಬೋಧನೆ. ನಾಟಕವನ್ನು ನಾವು ಪಾಠ ಮಾಡ್ತಾ ಇದ್ದೀವಿ ಅಂತ ಅಂದರೆ ಅದು ಹೆಂಗಿದೆಯೋ ಇವಾಗ ಪಾತ್ರಗಳು ಬರ್ತವೆ, ಆ ಪಾತ್ರಗಳ ಮುಖೇನನೇ ನಾವು ಪಾಠ ಮಾಡ್ಕೊಂಡು ಹೋಗ್ಬೇಕಾಗುತ್ತೆ. ನಾಟಕಗಳಲ್ಲಿ ನಾವು ಮಾತಾಡೋದಲ್ಲ, ಅಲ್ಲಿ ಪಾತ್ರಗಳು ಮಾತಾಡ್ತವೆ. ಶಾಲೆಯಲ್ಲಿ ಈ ನಾಟಕದ ಬಗ್ಗೆ ಪಾಠ ಮಾಡಬೇಕು ಅಂತ ಏನಾದರೂ ಇದ್ದಾಗ ಮಕ್ಕಳಿಗೆ ಆ ಪಾತ್ರವನ್ನು ಹಂಚಿ ಅವ್ರ ಕೈಲೇ ಅದನ್ನು ಅಭಿನಯ ಮಾಡಿಸೋ ಅಥವಾ ಓದಿಸೋ ಅವ್ರಿಗೆ ಅರ್ಥ ಮಾಡಿಸೋ ಪ್ರಯತ್ನವನ್ನು ಮಾಡಬೇಕು. ಗದ್ಯದ ರೀತಿಯಲ್ಲಿ ಇದು ಏಕಮುಖಿಯಾಗಿ ಪಾತ್ರ ವಹಿಸೋದಿಲ್ಲ, ಇದು ಸಂಭಾಷಣೆ ಮೂಲಕ ಇಬ್ಬರು ವ್ಯಕ್ತಿಗಳು ಮಾತಾಡೋಂಥ ರೀತಿಯಲ್ಲಿ ನಾಟಕ ಇರುತ್ತಲ್ವ, ಹಾಗಾಗಿ ತುಂಬ ರಸವತ್ತಾಗಿ ಇಬ್ಬರು ಕ್ಯಾರೆಕ್ಟರ್ ಮಾತಾಡಬೇಕಾಗುತ್ತೆ ಇಲ್ಲಿ ನಾಟಕ ಬೋಧನೆಯಲ್ಲಿ. ಹಾಗಿದ್ದಾಗ ಮಾತ್ರ ಮಕ್ಕಳಿಗೆ ಈ ನಾಟಕ ಬೋಧನೆಯು ಕೂಡ ತುಂಬ ಚೆನ್ನಾಗಿದೆ ಅಂತ ಅನಿಸುತ್ತೆ. ಸರಿ, ನೆಕ್ಸ್ಟ್ ಪ್ರಶ್ನೆ ಇಪ್ಪತ್ತಾರನೇ ಪ್ರಶ್ನೆ, ಪಂಚಮಿ ವಿಭಕ್ತಿಯ ಕಾರಕಾರ್ಥವಿದು. ಆಪ್ಷನ್ ಒಂದು ಸಂಪ್ರದಾನ, ಆಪ್ಷನ್ ಎರಡು ಅಪದಾನ, ಆಪ್ಷನ್ ಮೂರು ಸಂಬಂಧ, ಆಪ್ಷನ್ ನಾಲ್ಕು ಅಧಿಕರಣ. ಪಂಚಮಿ ವಿಭಕ್ತಿಗೆ ಸರಿಯಾಗಿರುವಂಥ ಉತ್ತರ ಅಪದಾನ. ಅಂದರೆ ಇದು ಅಗಲುವಿಕೆ. ಯಾರ ದೆಸೆಯಿಂದ ನನಗೆ ಇಂಥ ಸ್ಥಿತಿ ಬಂತು, ರಾಮನ ದೆಸೆಯಿಂದ ಅಂತ ಹೇಳ್ತೀವಲ್ಲ, ಆ ಥರ ಅಪದಾನ. ಪಂಚಮಿಗೆ ಅಪದಾನ ಕಾರಕಾರ್ಥ ಬರುತ್ತೆ. ಸಂಪ್ರದಾನ ಕಾರಕಾರ್ಥ ಯಾವ್ದ್ರದ್ದು ಅಂತ ಅಂದರೆ ಚತುರ್ಥಿ ವಿಭಕ್ತಿ ಪ್ರತ್ಯಯದು ಸಂಪ್ರದಾನ ಬರುತ್ತೆ, ಕೊಡುವಂಥದ್ದು. ಇವರಿಗೆ, ರಾಮನಿಗೆ ಊಟವನ್ನು ಬಡಿಸು. ಗೆ, ಇಗೆ, ಕೆ, ಖೆ ಅನ್ನೋದು ಸಂಪ್ರದಾನ ವಿಭಕ್ತಿ ಪ್ರತ್ಯಯಕ್ಕೆ ಬರುವಂತಹ ಒಂದು ವಿಭಕ್ತಿ ಪ್ರತ್ಯಯಗಳು. ಪಂಚಮಿ ಯಾವ್ದು ಬರುತ್ತೆ ಹೇಳಿ? ದೆಸೆಯಿಂದ, ಆಗಲೇ ಹೇಳಿದೆ ಅಲ್ವಾ, ದೆಸೆಯಿಂದ. ಇನ್ನು ಸಂಬಂಧ ಅಂತ ಇದೆಯಲ್ವಾ, ಅದು ಷಷ್ಠಿ ವಿಭಕ್ತಿ ಪ್ರತ್ಯಯ ಸೂಚಕ, ಸಂಬಂಧ ಸೂಚಕ, ಇದು ಕಾರಕಾರ್ಥ ಬರೋದು ಆ ರಾಮನ ಈ ಥರ ಬರುತ್ತೆ. ಮಿಕ್ಕಿರೋದು ಅಧಿಕರಣ ಅಂತ ಇದೆಯಲ್ವಾ, ಇದು ಸಪ್ತಮಿ ವಿಭಕ್ತಿ ಪ್ರತ್ಯಯ ಆಧಾರವಾಗಿರುವಂಥದ್ದು. ರಾಮನಲ್ಲಿ, ಅಲ್ಲಿ ಅನ್ನೋದು ವಿಭಕ್ತಿ ಪ್ರತ್ಯಯ ಸಪ್ತಮಿಗೆ. ನೆಕ್ಸ್ಟ್ ಇಪ್ಪತ್ತೇಳನೇ ಪ್ರಶ್ನೆ, ಕ್ರಿಯಾಪದದ ಸ್ಥಾನದಲ್ಲಿ ನಿಂತು ವಾಕ್ಯದ ಅರ್ಥವನ್ನು ಪೂರ್ಣಗೊಳಿಸುವಂತಹ ಅವ್ಯಯ ಯಾವುದು ಅಂತ ಇದೆ. ಇದಕ್ಕೆ ಆಪ್ಷನ್ಗಳೇ ಬೇಡ, ಆಪ್ಷನ್ ತ್ರೀ ಕ್ರಿಯಾರ್ಥಕ ಅವ್ಯಯ ಅಂತ ಇದೆಯಲ್ವಾ, ಅದೇ ಸರಿಯಾಗಿರುವಂಥ ಉತ್ತರ. ಮತ್ತು ಸಾಮಾನ್ಯ ಅವ್ಯಯ ಯಾವುದು ಅಂತ ಅಂದರೆ ಬೇಗ, ಸುಮ್ಮನೆ, ತರುವಾಯ, ಇನ್ನು, ಬಳಿಕ, ಹಾಗೆ, ಹೀಗೆ, ನೆಟ್ಟನೆ, ಬಿಮ್ಮನೆ, ಚೆನ್ನಾಗಿ, ಇದೆಲ್ಲನೂ ಸಾಮಾನ್ಯ ಅವ್ಯಯ. ಯಾವುದಾದ್ರೂ ಒಂದು ಕ್ರಿಯೆ ನಡೀತಾ ಇದೆ ಅನ್ನೋದನ್ನು ಹೇಳೋದೇ ಅವ್ಯಯ, ಸಾಮಾನ್ಯ ಅವ್ಯಯ. ಇನ್ನೊಂದು ಯಾವುದಿದೆ, ಭಾವಸೂಚಕ ಅವ್ಯಯ ಅಂತ ಇದೆಯಲ್ವಾ, ಭಾವನೆಗಳನ್ನು ವ್ಯಕ್ತಪಡಿಸುವಂಥದ್ದು. ಮನಸ್ಸಲ್ಲಿ ಏನೋ ಒಂದು ಭಾವನೆ ನಡೀತಿದೆ, ಕೋಪ ಬರ್ತಾ ಇದೆ, ಖುಷಿ ಆಗ್ತಾ ಇದೆ, ಯಾರಿಗೋ ಒಬ್ರಿಗೆ ಮೆಚ್ಚುಗೆಯನ್ನು ಸೂಚಿಸಬೇಕು, ಆವಾಗ ನಾವು ಕೆಲವೊಂದು ಭಾವಗಳನ್ನ ವ್ಯಕ್ತಪಡಿಸ್ತೀವಲ್ಲ, ಅರ್ಥವಿಲ್ದಿರೋಂಥ ಶಬ್ದಗಳನ್ನು ನಾವು ಬಳಸ್ತೀವಲ್ಲ, ಅದೇ ನಾವು ಭಾವಸೂಚಕ ಅವ್ಯಯ ಅಂತ ಹೇಳೋದು. ನಿಪಾತಾವ್ಯಯ ಅಂತಲೂ ಕೂಡ ಕರೀತಾರೆ. ಅಯ್ಯೋ ನಿನಗೆ ಹಿಂಗೆ ಆಗಬಾರ್ದಾಗಿತ್ತು, ಅಬ್ಬಾ ಈ ಜಲಪಾತ ನೋಡು ಎಷ್ಟು ಸುಂದರವಾಗಿದೆ. ಈ ಅಯ್ಯೋ, ಅಬ್ಬಾ, ಆಹಾ, ಭಲೆ ಭಲೆ, ಓಹೋ, ಛೀ, ತೂ, ಇದೆಲ್ಲ ಭಾವಸೂಚಕ ಅವ್ಯಯಗಳು. ನೆಕ್ಸ್ಟು ಸಂಬಂಧಕ ಅವ್ಯಯ ಅಂತ ಇದೆಯಲ್ವಾ, ಎರಡು ಪದಗಳನ್ನಾಗಲಿ ಅಥವಾ ಹಲವು ಪದದ ಸಮುಚ್ಚಯಗಳನ್ನಾಗಲಿ ವಾಕ್ಯಗಳನ್ನಾಗಲಿ ಅದನ್ನು ಯಾವುದು ಜೋಡಿಸ್ತದೋ ಅಂತಹ ಒಂದು ಪದವನ್ನು ನಾವು ಸಂಬಂಧಕಾವ್ಯಯ ಅಂತ ಕರಿತೀವಿ. ಫಾರ್ ಎಕ್ಸಾಂಪಲ್ ಮತ್ತು, ಅಥವಾ, ಆದ್ದರಿಂದ, ಅಲ್ಲದೆ, ಇವೆಲ್ಲ ಸಂಬಂಧ ಕಾವ್ಯಕ್ಕೆ ಉದಾಹರಣೆಗಳಾಗ್ತವೆ. ಅರ್ಥ ಆಗಿದೆ ಅಲ್ವಾ? ನೆಕ್ಸ್ಟ್ ಇಪ್ಪತ್ತೆಂಟನೇ ಪ್ರಶ್ನೆ, ಒಂದು ಅಥವಾ ಅನೇಕ ವಾಕ್ಯಗಳು ಒಂದು ಪ್ರಧಾನ ವಾಕ್ಯಕ್ಕೆ ಅಧೀನವಾಗಿದ್ದರೆ ಅಂತಹ ವಾಕ್ಯವನ್ನು ಮಿಶ್ರವಾಕ್ಯ ಅಂತ ಕರಿತೀವಿ, ಆಬ್ವಿಯಸ್ಲಿ. ನೆಕ್ಸ್ಟ್ ಇಪ್ಪತ್ತೊಂಬತ್ತನೇ ಪ್ರಶ್ನೆ, ಒಂದು ವಿಶೇಷಾರ್ಥವನ್ನು ವ್ಯಕ್ತಪಡಿಸುವುದಕ್ಕಾಗಿ ಒಂದು ಪದವನ್ನು ಒಂದು ವಾಕ್ಯವನ್ನು ಎರಡೆರಡು ಸಲ ಪ್ರಯೋಗ ಮಾಡುವುದಕ್ಕೆ ದ್ವಿರುಕ್ತಿ ಅಂತ ಕರಿತೀವಿ. ಮೂವತ್ತನೇ ಪ್ರಶ್ನೆ, ಆತ್ಮಾರ್ಥಕ ಸರ್ವನಾಮಕ್ಕೆ ಉದಾಹರಣೆಯಾಗುವ ಪದಗಳಿವು ಅಂತ ಇದೆಯಲ್ವಾ, ಸರಿಯಾಗಿರುವಂಥ ಉತ್ತರ ತಾನು, ತಾವು, ಆಪ್ಷನ್ ಒಂದು. ಯಾಕೆ ಈ ಮೂರು ಪ್ರಶ್ನೆಯೂ ಬರೀ ಉತ್ತರಗಳನ್ನ ಮಾತ್ರ ಹೇಳಿದೆ ಅಂತಂದರೆ ನೆಕ್ಸ್ಟ್ ಕ್ವಶನ್ ಪೇಪರಲ್ಲಿ ಇದ್ರ ಬಗ್ಗೆನೇ ಸ್ವಲ್ಪ ಡೀಟೇಲಾಗಿ ಹೇಳೋದಿದೆ, ಹಾಗಾಗಿ ಜಸ್ಟ್ ಆನ್ಸರ್ ಮಾತ್ರ ಹೇಳಿದೆ. ತುಂಬ ಗ್ಯಾಪ್ ತೊಗೊಂಡು ಗ್ಯಾಪ್ ತೊಗೊಂಡು ವೀಡಿಯೋಸ್ ಹಾಕ್ತಾ ಇದ್ದೀನಲ್ವಾ, ದಯವಿಟ್ಟು ಬೇಜಾರು ಮಾಡ್ಕೊಬೇಡಿ. ಇನ್ನು ಟೆಟ್ಗೆ ಅಪ್ರಾಕ್ಸಿಮೇಟ್ಲಿ ಇನ್ನೊಂದು ಹದಿನೆಂಟು ದಿನ ಬಾಕಿ ಇದೆ. ಈ ಹದಿನೆಂಟು ದಿನದಲ್ಲಿ ಆದಷ್ಟು ಯಾವುದೆಲ್ಲ ಪ್ರಮುಖ ಅಂತ ಅನ್ಸುತ್ತೋ ಆ ಎಲ್ಲ ಮಾಹಿತಿಯನ್ನು ನಿಮ್ಮ ಜೊತೆ ಹಂಚ್ಕೊಳ್ಳೋದಕ್ಕೆ ಪ್ರಯತ್ನ ಮಾಡ್ತೀನಿ. ಈ ಸಲ TET ಆಗೋವರೆಗೂ ಪ್ರತಿದಿನ ಒಂದೊಂದು ವಿಡಿಯೋ ಅಪ್ಲೋಡ್ ಮಾಡ್ತಾ ಇರ್ತೀನಿ. ಖಂಡಿತವಾಗ್ಲೂ ಮೂವತ್ತಕ್ಕೆ ಮೂವತ್ತು ಅಂಕಗಳು, ಕನ್ನಡ ವಿಭಾಗದಲ್ಲಿ ಟೆಟ್ಗೆ ಮೂವತ್ತು ಅಂಕ ಇದೆಯಲ್ವಾ, ಆ ಮೂವತ್ತು ಅಂಕಗಳು ನಮ್ಮ ಕೈಯಲ್ಲಿ ಇರಬೇಕು. ಹಾಗಿರಬೇಕು ಅಂದರೆ ನಾವು ಅದೇ ರೀತಿ ಚೆನ್ನಾಗಿ ಸ್ಟಡಿ ಮಾಡಬೇಕು, ಹೌದು ತಾನೇ? Good luck.